ಅಯ್ಯಪ್ಪ ಪ್ರಾಬ್ಲಮ್ ಆಯ್ತು, ಇದೆಂಥ ಪ್ರಾಬ್ಲಮ್ ಮತ್ತೆ ನಮಗೆ ಆಗ್ಬೇಕಾ, ನನ್ನ ಟೈಮ್ನಲ್ಲೇ ಆಗ್ಬೇಕಾ? ಪ್ರಾಬ್ಲಮ್ಸು ಯಾರಿಗಿಲ್ಲ ಹೇಳಿ ನೋಡೋಣ. ಇಲ್ಲ ಸರ್, ನನ್ನ ಜೀವನದಲ್ಲೇ ಸಮಸ್ಯೆಗಳು ಭಾಳ ಆಗ್ತಾ ಇದ್ದಾವೆ, ನನ್ನ ಜೊತೆನೇ ಹಿಂಗಾಗುತ್ತೆ, ಅಲ್ಲಿ ಏನೋ ಆಗ್ಲಾರ್ದವ್ರ ಗತಿಯಲ್ಲಿ ನಾನು ಬಿಹೇವ್ ಮಾಡಬೇಕು, ತಲೆಯಲ್ಲಿ ನೂರು ವಿಚಾರ, ಏನೋ ಖುಷಿ ಆಗಲಿ ಅಂತ ಒಂದು ಸಾಲ ತಗೊಂಡು ಮನೆ ಕಟ್ಸಿದ್ವಿ ಸರ್. ಹ್ಮ್ ಅದ್ರ ಇ ಎಮ್ ಐ ತುಂಬ್ಕೊಂತ ಹೋದ್ವಿ, ಬಟ್ ಬಿಸ್ನೆಸ್ ಅನ್ಕೊಂಡಂಗೆ ಆಗಲಿಲ್ಲ. ಎಲ್ಲ ಸರಿ ಇತ್ತು ಸರ್, ಬಟ್ ಹೆಲ್ತ್ ಸಮಸ್ಯೆ ಕೊಟ್ಬಿಡ್ತು ಸರ್. ನಮಗೆ ಸಮಸ್ಯೆ ಇದ್ದಾಗ ನಮ್ಮನ್ನು ಯಾರಾದರೂ ಕೇಳಿಸ್ಕೊಳ್ಳೋರು ಬೇಕು. ಅವರಿಂದ ಹಿಂಗಾಯ್ತು, ಇವರಿಂದ ಹಿಂಗಾಯ್ತು, ಅದರಿಂದ ಹಿಂಗಾಯ್ತು, ಕರೋನಾ ಬಂತು ಹಿಂಗಾಯ್ತು. ಜಾಬ್ ಏನೋ ಮಾಡ್ತಾ ಇದ್ದೆ ಸರ್, ನಾ ಚೆನ್ನಾಗಿ ಮಾಡ್ತಾ ಇದ್ದೆ ಸರ್, ಒಳ್ಳೆ ಜಾಬ್ ಇತ್ತು, ನಾ ಎಲ್ಲ ಪರ್ಫಾರ್ಮೆನ್ಸು ಚೆನ್ನಾಗಿತ್ತು, ಬಟ್ ಇಂಡಸ್ಟ್ರಿಗೆ ಏನೋ ತೊಂದರೆ ಆಗ್ಬಿಟ್ಟು ಸಡನ್ಲಿ ಎಷ್ಟೋ ಜನರನ್ನು ತೆಗೆದ್ಬಿಟ್ರು ಸರ್, ಅದ್ರಲ್ಲಿ ನನ್ನನ್ನು ತೆಗೆದ್ಬಿಟ್ರು. ಕಳೆದ ಐದು ವರ್ಷದ ಹಿಂದಿನ ಸಮಸ್ಯೆ ಇವತ್ತಿಲ್ಲ. ಮದುವೆ ಆಗೋಕ್ಕಿಂತ ಮೊದಲೊಂದು ಸಮಸ್ಯೆ, ಅಯ್ಯೋ ಮದುವೆನೇ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ, ಹೌದಾ, ರೈಟ್. ಮದುವೆ ಆದ್ಮೇಲೆ ಯಾಕಾದ್ರೂ ಆಯ್ತು ಯಾಕಾದ್ರೂ ಆಯ್ತು ಯಾಕಾದ್ರೂ ಆಯ್ತು ಒಂದು ಸಮಸ್ಯೆ. ಮನೆ ಕಟ್ಸೋಕ್ಕಿಂತ ಮೊದಲೊಂದು ಸಮಸ್ಯೆ, ಮನೆ ಕಟ್ಟಿದ ಮೇಲೆ ಒಂದು ಸಮಸ್ಯೆ. ಅಯ್ಯೋ ಹಿಂಗಾತ ಅಂದ್ರೆ ದೊಡ್ಡದಾಗ್ಬಿಡುತ್ತೆ, ಯಪ್ಪ ನನ್ಗ ಬಾಲ್ ಬಡೀತು, ನನ್ನ ಜೀವನಾನೇ ಹಿಂಗ, ಎಲ್ಲಾರು ಹಿಂಗ ಮಾಡ್ತಾರೆ ನನ್ನ ಜೊತೆ, ಅವರು ಹಿಂಗ ಮಾಡ್ತಾರೆ, ಇದು ಹಂಗ ಮಾಡ್ತಾರೆ, ನಾಯಿನೂ ನನ್ಗ ಒದರ್ತಾವ, ನನ್ನ ಜೀವನದ ಮ್ಯಾಗ ಎಲ್ಲ ಬಂದ್ಬಿಡ್ತಾವ, ಮ್ಯಾಗ ಕಾಗಿ ಹೊಂಟೈತೆ ಅದು ಕಕ್ಕಾನು ನನ್ನ ತಲೆ ಮೇಲೆ ಮಾಡ್ತಿದ್ ನನ್ನ ನಸೀಬು. ಹಿಂಗ್ ಮಾಡ್ಕೊಂತ ಹೋದ್ರೆ right, how do you enjoy it? Like problems ಇದ್ದೇ ಇದ್ದಾವೆ ಎಲ್ಲ. ಅದನ್ನ ಇನ್ಮೇಲೆ ಏನ್ ಮಾಡ್ಬೇಕು, ಒಂದು ಬದಲಾವಣೆ ತಗೊಂಬಂದ್ರೆ ಸ್ವಲ್ಪ ಮನ್ಸಿಗೆ ಸಮಾಧಾನ ಇರುತ್ತೆ. ಏನಪ್ಪ ಇದು ಜೀವನ ನನಗೆ ಬರ್ಬೇಕಾ ಇದು ಅಂತ ಹಿಂಗೆ ಕೂತ್ಕೊಂಡ್ಬಿಟ್ರೆ ಒಳಗಡೆ ನೀವು ವೀಕ್ ಆಗ್ತಾ ಹೋಗ್ತಾ ಇದೀಯಾ. ನಮಸ್ಕಾರ ಗೆಳೆಯರೆ. ಪ್ರಾಬ್ಲಮ್ಸು ಯಾರಿಗಿಲ್ಲ ಹೇಳಿ ನೋಡೋಣ. ಪ್ರಾಬ್ಲಮ್ಸು ಅಂದ ತಕ್ಷಣ ಎಷ್ಟೋ ಜನ ನನಗಷ್ಟೇ ಇದಾವೆ ಪ್ರಾಬ್ಲಮ್ಸು ಅಂತ ತಿಳ್ಕೊಳ್ಳೋರು ಭಾಳ ಜನ ಇದ್ದಾರೆ. ಯಾರಿಗಿಲ್ಲ ಪ್ರಾಬ್ಲಮ್ಮು? ನನಗಿಲ್ವಾ? ನನಗೂ ಇದ್ದಾವೆ. ಅದಾ ಯಾರಿಗೆ ಮನುಷ್ಯ ಜನ್ಮದಲ್ಲಿ ಹುಟ್ಟಿದ ಮೇಲೆ ಸಮಸ್ಯೆಗಳು ಇದ್ದಿದ್ದೇ, ಅವನೇನಾದ್ರೂ ನಾವು ಬದಲಾವಣೆ ಮಾಡ್ಲಿಕ್ಕಾಗುತ್ತಾ? ಆಗುತ್ತೆ. ಎಲ್ಲವನ್ನೂ ಬದಲಾವಣೆ ಮಾಡ್ಲಿಕ್ಕಾಗುತ್ತಾ? ಗೊತ್ತಿಲ್ಲ. <laughs> ಏನು ಮಾಡ್ಬೇಕು ಮತ್ತೆ? ಎಷ್ಟೋ ಜನರಿಗೆ ಅನಿಸ್ತಾ ಇರುತ್ತೆ, ಇಲ್ಲ ಸರ್ ನನ್ನ ಜೀವನದಲ್ಲೇ ಸಮಸ್ಯೆಗಳು ಭಾಳ ಆಗ್ತಾ ಇದ್ದಾವೆ, ಹ್ಞೂ ನಾ ಅನ್ಕೊಂಡಿದ್ದು ಆಗೋದೇ ಇಲ್ಲ, ನನ್ನ ಜೊತೆನೇ ಹಿಂಗಾಗುತ್ತೆ, ನಾ ಎಷ್ಟು ಒಳ್ಳೇದು ಮಾಡ್ಲಿಕ್ಕೆ ಹೋಗ್ತೇನೆ ಜಗತ್ತಿಗೆ, ಅಷ್ಟೇ ನನ್ ಕೆಟ್ಟದಾಗ್ತಾ ಇದೆ, ನಾ ಯಾರಿಗೂ ಏನು ಕೆಟ್ಟು ಮಾಡಿಲ್ಲ ಸರ್, ಹ್ಞೂ ನನ್ನ ಫೋನ್ ಬರ್ತಾ ಇರ್ತವೆ ಹಿಂಗೆ, ನಾ ಯಾರಿಗೂ ಏನು ಕೆಟ್ಟು ಮಾಡಿಲ್ಲ ಸರ್, ನಾ ಎಲ್ಲರಿಗೂ ಚಲೋ ಆಗಲಿ ಅಂತಲೇ ಬಯಸಿದೆ, ಬಟ್ ದೇವ್ರು ನೋಡ್ರಿ ನನಗೆ ಹಿಂಗೆ ಮಾಡ್ತಾನೆ, ಅವ್ರು ಹಿಂಗೆ ಮಾಡಿದ್ರು, ನಾ ಏನೋ ಇರಲಿ ಅಂತ ಹೇಳಿ ಸ್ವಲ್ಪ ದುಡ್ಡು ಉಳಿಸ್ಕೊಂಡಿದ್ದೀನಿ, ಏನೋ ಸ್ಟಾರ್ಟ್ ಮಾಡ್ಲಿಕ್ಕೆ ಹೋದೆ, ಅದರಲ್ಲಿನೂ ಲಾಸ್ ಆಯಿತು sir. Hmm at the same time ಇರಲಿ ಮನೆಯವರೆಲ್ಲ ಚೆನ್ನಾಗಿರ್ಲಿ ಅಂತ ನಾನು ಸ್ಯಾಕ್ರಿಫೈಸ್ ಮಾಡಿ ಏನೇನೋ ಮಾಡ್ಲಿಕ್ಕೆ ಹೋಗ್ತೇನೆ, ಬಟ್ ಅವರೇ ಅರ್ಥ ಮಾಡ್ಕೊಳ್ತಾ ಇಲ್ಲ ಸರ್ ಮನೆಯವರು.
ಮನೆಯವರಂದರೆ ಯಜಮಾನ್ರಿರ್ಬೋದು, ಹಸ್ಬೆಂಡ್ ಇರ್ಬೋದು, ಇಲ್ಲ ವೈಫ್ ಇರ್ಬೋದು, ಮಕ್ಕಳಿರ್ಬೋದು. ಎಷ್ಟೋ ಹಿರಿಯರು ಫೋನ್ ಮಾಡ್ತಾರೆ, ಏನು ಮಹೇಶ್ ಅವರೇ ಏನಾಗ್ತಾ ಇದೆ ಇದು, ನಾನು ಏನೇನೋ ಮಾಡಿ ಎಲ್ಲನೂ ಸಾಕಿದೆಪ್ಪ, ಇವತ್ತು ನಾನು ಕಂಡ್ರೆ ಅವ್ರಿಗೆ ಒಂದು ಟೈಪ್ ಆಗ್ತಾ ಇದೆ, ನಾ ಏನು ಮಾಡಲಿ, ಮನೆಯಲ್ಲಿ ಇರ್ಬೇಕಂದ್ರೆ ಹೊರಗಡೆ ಹೋಗ್ಲಿಕ್ಕೆ ನನಗೆ ಶಕ್ತಿ ಇಲ್ಲ, ಯಾಕೆ ನನಗೆ ವಯಸ್ಸಾಗ್ಬಿಟ್ಟಿದೆ, ಅದೇ ಮನೆಯಲ್ಲಿ ಇರ್ಬೇಕಂದ್ರೆ ಸಮಾಧಾನ ಇಲ್ಲ, ಎಲ್ಲಿ ಸಮಾಧಾನ ಇರೋದಿಲ್ಲ ಅಲ್ಲಿ ಇರಬೇಡಿ ಅಂತ ಹೇಳ್ತಾರೆ, ಇಲ್ಲ ಅಂದ್ರೆ ಎಲ್ಲಿ ಹೋಗ್ಬೇಕು ನಾನೀಗ? ಗೆಳೆಯರ ಜೊತೆ ಭಾಳೊತ್ತು ಹೋಗಿ ಮಾತಾಡ್ಕೊಂತ ಕೂತ್ಕೊಂಡ್ರೆ ಎಲ್ಲಿ ಹೋದ್ರಿ ಅಂತ ಕೋಪ ಮಾಡ್ಕೊಳ್ತಾರೆ. ಅಟ್ the same time ಮನೆಯಲ್ಲೇ ಕೂತ್ಕೊಂಡ್ರೆ ಕೂತ್ಕೊಂಡ್ಬಿಟ್ರಿ ನೋಡ್ರಿ ಅಂತಾರೆ. ಈಗ ವರ್ಕಿಂಗ್ ವುಮೆನ್ ವರ್ಕಿಂಗ್ ವುಮೆನ್ ಏನು ಮಾಡ್ತಾರೆ, ನಾ ಏನೇನಂತ ಮಾಡಲಿ ಸರ್, ಮಾರ್ನಿಂಗ್ ಎಲ್ಲ ಮಕ್ಕಳದ್ದು ನೋಡ್ಕೊಳ್ಬೇಕು, ಯಜಮಾನ್ ನೋಡ್ಕೋಬೇಕು, ಅತ್ತೆ ಮಾವದ್ ನೋಡ್ಕೊಳ್ಬೇಕು, ಪ್ಲಸ್ ಆಫೀಸ್ಗೆ ಓಡ್ ಹೋಗ್ಬೇಕು, ಅಲ್ಲಿ ಏನೋ ಆಗ್ಲಾರ್ದವ್ರ ಗತಿ ಅಲ್ಲಿ ನಾನು <laughs> ಬಿಹೇವ್ ಮಾಡಬೇಕು. ಬಟ್ ಅವ್ರೇನು ತಿಳ್ಕೊಳ್ಳ, ಅವರೊಂದು ಸಮಸ್ಯೆಗಳು, ತಲೆಯಲ್ಲಿ ನೂರು ವಿಚಾರ, ವಾಪಸ್ ಬಂದ ತಕ್ಷಣ ಮಕ್ಕಳನ್ನ ಚೆನ್ನಾಗಿ ಬೆಳೆಸ್ಬೇಕಂತ ನನ್ಗೆ ಆಸೆ ಇದೆ, ಇಚ್ಛೆ ಇದೆ, ಹೌದಾ, ಮಕ್ಕಳೇ ನನ್ನ ಸರ್ವಸ್ವ ಅಂತ ಇದೆ. ಬಟ್ ಆದ್ರೆ ಏನ್ ಮಾಡೋದು ಸರ್, ಲೈಕ್ ಆಗ್ತಾ ಇಲ್ಲ, ದೊಡ್ಡ ಸಮಸ್ಯೆ ಸರ್ ಇದು. ಏನೋ ಖುಷಿ ಆಗಲಿ ಅಂತ ಒಂದು ಸಾಲ ತಗೊಂಡು ಮನೆ ಕಟ್ಸಿದ್ವಿ ಸರ್. ಹ್ಮ್ ಅದ್ರ ಇ ಎಮ್ ಐ ತುಂಬ್ಕೊಂತ ಹೋದ್ವಿ, ಬಟ್ ಬಿಸ್ನೆಸ್ ಅನ್ಕೊಂಡಂಗೆ ಆಗಲಿಲ್ಲ, ಜಾಬು ಸಿಕ್ಕಿತ್ತು, ಅದು ಬಿಟ್ಬಿಡ್ತು, ಅದಕ್ಕೆ ಇ ಎಮ್ ಐ ಗ್ಯಾಪ್ ಆಗ್ಬಿಟ್ಟಿದ್ದಾವೆ, ಅಲ್ಲಿ ಬ್ಯಾಂಕಿನ ಪ್ರೆಷರು, ಇತ್ತ ಕಡೆ ಏನು ಮನೆಯಲ್ಲಿ ಅದು ದೊಡ್ಡ ಮನೆ ಇದೆ, ಕರೆಕ್ಟ್ ಎಲ್ಲ ಇದೆ, ಅದರಲ್ಲಿ ಶಾಂತಿನೇ ಇಲ್ಲ, ಏನು ಮಾಡೋದು ಸರ್? ಎಲ್ಲ ಸರಿ ಇತ್ತು ಸರ್, ಬಟ್ ಹೆಲ್ತ್ ಸಮಸ್ಯೆ ಕೊಟ್ಬಿಡ್ತು ಸರ್. ನಾ ಅನ್ಕೊಂಡಿದ್ದಿಲ್ಲ ಸರ್, ನಾ ಏನಿಲ್ಲ ಸರ್ ಅಂಥದ್ದನ್ನ ಏನು ಕೆಟ್ಟ ಚಟ ಮಾಡೋದಿಲ್ಲ ಸರ್, ಕುಡಿಯೋರು, ಅದು ಮಾಡೋರು, ಇದು ಮಾಡೋರು ಎಷ್ಟೋ ಕೊಂಡು ಜನ ಇದ್ದಾರೆ ಸರ್. ನಾ ಒಂದು ಅಡ್ಕಿ ಅಡ್ಕಿನೂ ಹಾಕ್ಕೊಂಡಿಲ್ಲ, ವೀಳ್ಯದಲ್ಲೇ ತಿಂದಿಲ್ಲ ಸರ್ ನಾನು, ಅಂಥವಿದ್ದವನು ನನಗೆ ಹಿಂಗೆ ಯಾಕೆ ಆಗ್ಬೇಕು sir? Can you understand my dear friends? ಹಿಂಗೆ ಹೇಳ್ತಾ ಹೋದರೆ ಬಿಸ್ನೆಸ್ನಲ್ಲಿ, ಒಂದು ಜಾಬ್ನಲ್ಲಿ, ಮನೆತನಗಳಲ್ಲಿ ಸಮಸ್ಯೆ ಎಲ್ಲಿಲ್ಲ ಹೇಳಿ ನೋಡೋಣ. ಏನು ಮಾಡ್ಬೇಕು ಮತ್ತೆ ಇದಕ್ಕೆ? ಸಮಸ್ಯೆಗಳಿದ್ದೇ ಇದ್ದಾವೆ, ನನ್ನ ಜೀವನದಲ್ಲಿದ್ದಾವೆ, ತಮ್ಮ ಜೀವನದಲ್ಲಿದ್ದಾವೆ. ಈಗ ಎಷ್ಟೋ ಜನ ನಮ್ಮ ಮೇಲೆ ಒಂದು ನಂಬಿಕೆ ಮತ್ತು ಪ್ರೀತಿ ಇಟ್ಕೊಂಡು ಫೋನ್ ಮಾಡಿ ಸಲಹೆ ಸೂಚನೆಗಳನ್ನು ತಗೊಳ್ತಾರೆ. ಈಗ ನಾವಾದರೂ ಎಷ್ಟು ಸಲಹೆ ಸೂಚನೆಗಳನ್ನು ಕೊಡ್ಬೋದು? ಅದು ಒಂದು ಫೋನ್ ಕಾಲ್ನಲ್ಲಿ ಒಂದು ಐದು ನಿಮಿಷ, ಏಳು ನಿಮಿಷ, ಹತ್ತು ನಿಮಿಷ ಸಮಯ ಇರುತ್ತೆ ಇವತ್ತಿಗೆ. ಓಕೆ, ಅಷ್ಟರಲ್ಲೇ ನಾವು ಸಮಾಧಾನನೇ ಕೊಟ್ಬಿಟ್ವಿ, ಸೊಲ್ಯೂಷನ್ನೇ ಕೊಟ್ಬಿಟ್ವಿ ಅಂದರೆ ನಾವು ದೊಡ್ಡ ವ್ಯಕ್ತಿಗಳೇ ಅಲ್ಲ, ಹಂಗಾಗೋದಿಲ್ಲಲ್ಲ. ಒಂದೊಂದು ಹತ್ತತ್ತು ವರ್ಷ ಇದ್ದಿದ್ದ ಸಮಸ್ಯೆನ ಹತ್ತು ನಿಮಿಷದಲ್ಲಿ ಹೇಳಿ, ಈ ವ್ಯಕ್ತಿ ಹತ್ತು ನಿಮಿಷದಲ್ಲಿ ಒಂಬತ್ತು ನಿಮಿಷ ನೀವೇ ಮಾತಾಡಿರ್ತೀರಾ, ಒಂದು ನಿಮಿಷ ಇವನು ಮಾತಾಡಿ ಸಮಾಧಾನ ಹೇಳ್ಬಿಟ್ಟ ಅಂದರೆ ಅಯ್ಯಪ್ಪ ಇಂಥ ಶ್ರೇಷ್ಠ ವ್ಯಕ್ತಿ ಎಲ್ಲಿ ಸಿಗಬೇಕು? ಇರೋದಿಲ್ಲ ಗೆಳೆಯರೆ. ಬೇಸಿಕಲಿ ಏನು ಅಂದರೆ, ನಮಗೆ ಸಮಸ್ಯೆ ಇದ್ದಾಗ ನಮ್ಮನ್ನು ಯಾರಾದರೂ ಕೇಳಿಸ್ಕೊಳ್ಳೋರು ಬೇಕು, ಆ ವಿಷಯದಲ್ಲಿ ನಾವು ನಡಕ್ಕೆ ಬರ್ತೇವೆ ಅಷ್ಟೆ. ಬಟ್ ಸೊಲ್ಯೂಷನ್ಗೆ ಕೆಲವೊಂದು ದಾರಿ ಇರ್ತವೆ ನಮ್ಮದೇ ಆದ ಒಂದು ಅನುಭವಗಳಿಂದ, ಇಲ್ಲಪ್ಪ ಹಿಂಗೆ ನೋಡಿ ಅದನ್ನ ಹಂಗೆ ನೋಡಬೇಡ ಅಂತಿಷ್ಟೇ ಹೇಳ್ಬೋದು. ಅದಕ್ಕೆ ಮೆಸೇಜ್ ಏನಪ್ಪ ಅಂದರೆ, ಆ ದೃಷ್ಟಿ ಏನಿದೆ ಅಲ್ಲ, ನೋಡೋ ರೀತಿ ಏನಿದೆ ಅಲ್ಲ, ಹ್ಮ್ ಅದನ್ನು ಚೇಂಜ್ ಮಾಡಬೇಕು. ನಾವು ಸಮಸ್ಯೆನ ಹೊರಗಡೆ ನೋಡ್ತಾ ಇದ್ದೇವೆ, ಹೊರಗಡೆ ನೋಡ್ತಾ ಇದ್ದೇವೆ, ಅವರಿಂದ ಹಿಂಗಾಯ್ತು, ಇವರಿಂದ ಹಿಂಗಾಯ್ತು, ಅದರಿಂದ ಹಿಂಗಾಯ್ತು, ಕರೋನಾ ಬಂತು ಹಿಂಗಾಯ್ತು, ನನ್ನ ಪಕ್ಕಕ್ಕೆ ನನ್ನ ಕಿರಾಣಿ ಅಂಗಡಿ ಇತ್ತು, ಪಕ್ಕಕ್ಕೆ ಬಿಗ್ ಬಜಾರ್ ಬಂತು, ಅದಕ್ಕೆ ನನ್ನ ಜೀವನ ಹಿಂಗಾಯ್ತು. ಗೊತ್ತಾಯ್ತಾ? ನಾ ಎಲ್ಲ ಚ ಟ್ಯಾಕ್ಸಿ ಎಲ್ಲ ಚೆನ್ನಾಗಿ ನಡೆಸ್ತಾ ಹೊಂಟಿದ್ದೆ ಸರ್, ಟ್ಯಾಕ್ಸಿ ಚೆನ್ನಾಗಿತ್ತು. ಈ ಊಬರು ಮತ್ತು ಓಲಾ ಅಂತ ಬಂದ ತಕ್ಷಣ ನಾವೆಲ್ಲ ತೊಂದರೆಯಲ್ಲಿ ಬಂದ್ಬಿಟ್ವಿ. ನಮ್ಮದು ಮೂವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಅವರೇ ತೊಗೊಂಡ್ಬಿಡ್ತಾರೆ ಸರ್, ನಾ ದುಡ್ದಿದ್ದನ್ನು. ಗೊತ್ತಾಯ್ತಾ? ನಾ ಒಳ್ಳೆ ಸರ್ ಟ್ರಾವೆಲ್ ಏಜೆಂಟ್ ಇದ್ದೆ ಸರ್, ನಾನೆಲ್ಲ ಬುಕ್ಕಿಂಗ್ಸ್ ಎಲ್ಲ ಮಾಡಿ ಬೇರೆ ಬೇರೆ ಊರಿಗೆ ಕಳಿಸ್ತಾ ಇದ್ದೆ ಸರ್. ಈ ಆನ್ಲೈನ್ ಬುಕ್ಕಿಂಗ್ ಬಂದ ತಕ್ಷಣ ಸರ್ ನಮ್ಮ ಬಿಸ್ನೆಸ್ಸಿಗೆ ಹೊಡ್ತಾ ಬಿದ್ದುಬಿಡ್ತು ಸರ್. ಜಾಬ್ ಏನೋ ಮಾಡ್ತಾ ಇದ್ದೆ ಸರ್, ನಾ ಚೆನ್ನಾಗಿ ಮಾಡ್ತಾ ಇದ್ದೆ ಸರ್, ಒಳ್ಳೆ ಜಾಬ್ ಇತ್ತು, ನಾ ಎಲ್ಲ ಪರ್ಫಾರ್ಮೆನ್ಸು ಚೆನ್ನಾಗಿತ್ತು. ಬಟ್ ಇಂಡಸ್ಟ್ರಿಗೆ ಏನೋ ತೊಂದರೆ ಆಗ್ಬಿಟ್ಟು ಸಡನ್ಲಿ ಎಷ್ಟೋ ಜನರನ್ನು ತೆಗೆದ್ಬಿಟ್ರು ಸರ್, ಅದ್ರಲ್ಲಿ ನನ್ನನ್ನು ತೆಗೆದ್ಬಿಟ್ರು. ಈಗ ಫ್ಯಾಮ್ಲಿ ಏನು ಮಾಡಬೇಕು, ನನ್ನ ಇ ಎಮ್ ಐಗಳನ್ನ ಏನು ಮಾಡಬೇಕು, ಮಕ್ಕಳ ಎಜುಕೇಷನ್ ಮಾಡಬೇಕು, full tension sir. Can you understand like? So ಈ ಸಮಸ್ಯೆಗಳು ಹೇಳಿ ಕೇಳಿ ಬರೋದಿಲ್ಲ ಗೆಳೆಯರು, ನಾವು ಬರೋ ಸಮಯಕ್ಕೆ ಬಂದೇ ಬರ್ತವೆ. ಇದನ್ನು ಫಸ್ಟ್ ಒಪ್ಕೊಂಡ್ಬಿಡ್ಬೇಕು. ನಡೆದಿದೆ ಜೀವನ, ಸಮಸ್ಯೆ ಬರ್ತವೆ. ಬಂದಾಗ ಅವು ಬರಬಾರ್ದು ಅಂತ ಬಯಸೋದು ಭಾಳ ಎಲ್ಲರದು ಒಂದು ಇಚ್ಛೆನೆ. ಬಟ್ ಅವು ಬಂದಾಗ ನಾನು ಹೆಂಗಿರಬೇಕು ಅಂತ ಒಂದು ಚಿಂತನೆಯಲ್ಲಿ ತೊಡಗಿ, ನಾನು ಹೆಂಗಿರಬೇಕು, ಅದನ್ನು ಹೆಂಗೆ ಫೇಸ್ ಮಾಡಬೇಕು ಅಂತ ನಾವು ಯಾವಾಗ ಅದ್ರ ಬಗ್ಗೆ ತಿಳುವಳಿಕೆ ಬರುತ್ತೆ, ಆವಾಗ ಸಮಸ್ಯೆಗಳು ಬಂದರೂ ಬರ್ತಾವೆ, ಹೋಗ್ತವೆ. ನೋಡಿ, ಕಳೆದ ಐದು ವರ್ಷದ ಹಿಂದಿನ ಸಮಸ್ಯೆ ಇವತ್ತಿಲ್ಲ. ಹತ್ತು ವರ್ಷದ ಹಿಂದೆ ಒಂದೇನೋ ಸಮಸ್ಯೆ ಇತ್ತು, ಇವತ್ತಿಲ್ವೇ ಇಲ್ಲ. ಮದುವೆ ಆಗೋಕ್ಕಿಂತ ಮೊದಲೊಂದು ಸಮಸ್ಯೆ, ಅಯ್ಯೋ ಮದುವೆನೇ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ, ಹೌದಾ? ರೈಟ್. ಮದುವೆ ಆದ್ಮೇಲೆ ಯಾಕಾದ್ರೂ ಆಯ್ತು ಯಾಕಾದ್ರೂ ಆಯ್ತು ಯಾಕಾದ್ರೂ ಆಯ್ತು ಒಂದು ಸಮಸ್ಯೆ. ಮನೆ ಕಟ್ಸೋಕ್ಕಿಂತ ಮೊದಲೊಂದು ಸಮಸ್ಯೆ, ಮನೆ ಕಟ್ಟಿದ ಮೇಲೆ ಒಂದು ಸಮಸ್ಯೆ, ರೈಟ್? ಇದು ಇದೇ ಮಜಾ ರೀ, ಇದೇ ಆಟನೇ, ಗೊತ್ತಾಯ್ತಾ? ಆ ಆಟ ಈಗ ಫುಟ್ಬಾಲ್ ಗ್ರೌಂಡ್ನಲ್ಲಿ ಇದ್ದೇವೆ, ಓಕೆ, ಯಾರು ಅಪೋನೆಂಟೇ ಇಲ್ಲ, ನೀನೇ ಬಾಲ್ ಇದೆಯಾ, ನೀವು ಹೋಗ್ತಾ ಇರುವಾಗ ಎಲ್ಲರೂ ದೂರ ಸರಿತಾರೆ, ನೀವು ಹೋಗಿ ಗೋಲ್ ಹೊಡೆದ್ರೆ ಮಜಾ ಬರುತ್ತಾ? ಅಪೋಸಿಷನ್ ಇದ್ರೆ ಅಲ್ಲ ಮಜಾ ಇರೋದು. ಅವ್ನು ಬಂದು ನಡಕ್ಕೆ ಕಾಲು ಹಾಕ್ತಾನೆ, ನೀ ಏನೋ ಚೆನ್ನಾಗಿ ಬಾಲ್ ಒಯ್ತಾ ಇರ್ತೀಯ, ಅವ್ನು ಬಂದು ಜಾಡಿಸಿ ಒದ್ಬಿಡ್ತಾನೆ. ಅವನು ಬಾಲಿಗೆ ಒದೆಯೋ ಬದಲು ನಿನಗೆ ಒದಿತಾನೆ, ಕಾಲ್ನಲ್ಲಿ ನೋವಾಗುತ್ತೆ, ದಳಗೆ ದುಪ್ಪಂತ ಬೀಳ್ತೀಯ. ಓಕೆ, ಕಾಲು ನೋವುಕ್ಕಿಂತ ಹೆಚ್ಚಿಗೆ ನೀ ದುಪ್ಪಂತ ಕೆಳಗಡೆ ಬಿದ್ದಿದ್ದಕ್ಕೆ ಇಲ್ಲಿ ಹೊಡೆತ ಬೀಳುತ್ತೆ. ಆಮೇಲೆ ನಿನಗೆ ಡಾಕ್ಟರ್ ಸಲಹೆ ಸೂಚನೆ ಬೇಕಾಗುತ್ತೆ. ಫುಟ್ಬಾಲಿಗೆ ನೀ ಬೀಳೋದಕ್ಕೆ ಏನು ಸಂಬಂಧಪ್ಪ, ಬಟ್ ಆಗೋದಿದೆ ಆಗೋದಿದೆ, ಅವೆಲ್ಲ ಇದ್ದಾಗನೇ ಅದಕ್ಕೆ ಆಟ ಅನ್ನೋದಲ್ಲ. ಸೊ ಗೆಳೆಯರೇ, ಜೀವನಾನೇ ಒಂದು ಆಟ. ಎಲ್ಲರಿಗೂ ಸಮಸ್ಯೆಗಳಿದ್ದಾವೆ. ಸಮಸ್ಯೆ ಅನ್ನೋಕ್ಕಿಂತ ಇವತ್ತಿನಿಂದ ಸಮಸ್ಯೆ ಅಂದ್ರೆ ಪ್ರಾಬ್ಲಮ್, ಪ್ರಾಬ್ಲಮ್ಸ್ ಇದ್ದೇ ಇದ್ದಾವೆ ಎಲ್ಲ. ಅದನ್ನ ಇನ್ಮೇಲೆ ಏನ್ ಮಾಡ್ಬೇಕು, ಒಂದು ಬದಲಾವಣೆ ತಗೊಂಬಂದ್ರೆ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಇರುತ್ತೆ. ಏನಂದ್ರೆ ಪ್ರಾಬ್ಲಮ್ಸ್ ಅನ್ನಕ್ ಹೋಗ್ಬೇಡಿ, ಸಿಚುವೇಶನ್ಸ್ ಅನ್ನಿ ಅಷ್ಟು. ದೇವಾ ನನ್ನ ಜೀವನದಲ್ಲಿ ಒಂದು ಮತ್ತೊಂದು ಪ್ರಾಬ್ಲಮ್ ಬಂದಿದೆ ಅನ್ನೋದಕ್ಕಿಂತ, ಇಲ್ಲಪ್ಪ ಇನ್ನೊಂದು ಏನೋ ಸಿಚುವೇಶನ್ ಬಂದಿದೆ, let me handle it. ಇನ್ನೊಂದು ಸೊ ಸ್ವಲ್ಪ ಶಿಫ್ಟ್ ಮಾಡಿ ನೋಡಿ. Instead of saying this is a problem, this is a situation. ಯಾಕೋ ಸರ್ ನನ್ನ ಮಗ ಈಗೀಗ ಬಹಳ ಕೋಪ ಮಾಡ್ಕೊಳ್ತಾ ಇದ್ದಾನೆ ಸರ್, ಒಟ್ಟೆ ಹೇಳಿದ್ದೆ ಕೇಳೋದಿಲ್ಲ ಸರ್, ಏನು ಸಮಸ್ಯೆ ಸರ್ ಇದು ಅನ್ನೋದಕ್ಕಿಂತ ಏನೋ ಒಂದು ಸಿಚುವೇಶನ್ ಇದೆ ಸರ್ ನಮ್ಮ ಮನೇಲಿ ಈಗ. ಏನಂದರೆ ನನ್ನ ಮಗ ಭಾಳ ಜಾಣ, ಬಟ್ ಯಾಕೋ ಅವ್ನು ಈಗೀಗ ಮಾತು ಕೇಳ್ತಾ ಇಲ್ಲ, ಕೋಪ ಮಾಡ್ಕೊಳ್ತಾನೆ. ಈ ಸಿಚುವೇಶನಲ್ಲಿ ನಾವಿದ್ದೇವೆ, ಅದಕ್ಕೆ ಈ ಸಿಚುವೇಶನ್ನಿಂದ ಹೊರಗಡೆ ಬರಬೇಕಂದ್ರೆ ನಾನು ಏನು ಮಾಡಬೇಕು ಅಂತ ಚಿಂತನೆ ಮಾಡೋದೇ ಒಂದು ಒಳ್ಳೆ solution. This is what happens like even in the industry. ಯಾಕಂದ್ರೆ ನಾನು ಕಾರ್ಪೊರೇಟ್ ಜಗತ್ತಿನಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ, ಓಕೆ, ಮಲ್ಟಿ ಕ್ರೋರ್ ಕಂಪ್ನೀಸ್ಗೆ ನಾನು ಸೀನಿಯರ್ ಮ್ಯಾನೇಜ್ಮೆಂಟಿಗೆ ಲೀಡರ್ಶಿಪ್ ಪ್ರೋಗ್ರಾಮ್ಸು, ಲೀಡರ್ಶಿಪ್ ರಿಟ್ರೀಟ್ಸು, ಗೊತ್ತಾಯ್ತಾ? ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ಲಿಕ್ಕೆ ನಾವು ಔಟ್ಬೌಂಡ್ ಪ್ರೋಗ್ರಾಮ್ಸ್ ಮೂರು ಮೂರು ದಿವಸ ದಾಂಡೇಲಿ ಅಲ್ಲಿ ಇಲ್ಲಿ ನಾವು ಮಾಡ್ತಾ ಇರ್ತೇವಲ್ಲ, ರೈಟ್? ಅಲ್ಲಿ ನಾನು ಮೊದಲೇ ಹೇಳಿಕೊಡೋದಿದೆ, there is there are no problems in the industry, there are only situations. ಗೊತ್ತಾಯ್ತಾ? ಏನೇನೋ ಪರ್ಮ್ಯುಟೇಷನ್ ಕಾಂಬಿನೇಷನ್ ಆಗಿ ಅದೊಂದು ಸಿಚುವೇಶನ್ ನಿರ್ಮಾಣ ಆಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ, ಪ್ಲಾಂಟ್ ಚೆನ್ನಾಗೇ ನಡೆದಿರುತ್ತೆ, ಎಲ್ಲ ಆಗಿರುತ್ತೆ. ಸಡನ್ಲಿ ಒಂದು ಏನೋ ಒಂದು ಒಂದು ಐಟಮ್ ಹೋಗಿ ಒಳಗಡೆ ಹೋಗಿ ಸ್ಟ್ರಕ್ ಆಗಿ ಆ ಪ್ಲಾಂಟ್ ನಿಂತ್ಬಿಡುತ್ತೆ. This is a situation. How to handle the situation ಅಂತ ಬಂದರೆ ನೀವು ಭಾಳ ಪ್ರೊಫೆಷ್ನಲಿ ಕಾಮ್ ಆಗಿ, ಕ್ವೈಟ್ ಆಗಿ, ಕ್ಲಿಯರ್ ಆಗಿ ಅದನ್ನ ಹ್ಯಾಂಡಲ್ ಮಾಡ್ತೀವಿ. ಅಯ್ಯಪ್ಪ ಪ್ರಾಬ್ಲಮ್ ಆಯ್ತು, ಇದು ಎಂಥ ಪ್ರಾಬ್ಲಮ್, ಮತ್ತೆ ನಮಗೆ ಆಗ್ಬೇಕಾ, ನನ್ನ ಟೈಮ್ನಲ್ಲೇ ಆಗ್ಬೇಕಾ, ನನ್ನ ಶಿಫ್ಟ್ನಲ್ಲೇ ಆಗ್ಬೇಕಾ ಅಂತ ಕೂತ್ಕೊಂಡ್ಬಿಟ್ರೆ ಪ್ರಾಬ್ಲಮ್ ಮೇಕ್ಸ್ you weak. ಆ ಶಬ್ದನೇ ನಮ್ಮನ್ನ ವೀಕ್ ಮಾಡಿಬಿಡುತ್ತೆ. ಬಟ್ ಸಿಚುವೇಶನ್ ಅಂತಂದ್ರೆ ಮೇ ಕೀಪ್ಸ್ you strong. So ಅದಕ್ಕೆ ಮೊದಲ ಮೆಸೇಜ್ ಏನು? Don't use this word problems, ಗೊತ್ತಾಯ್ತಾ? ಸಿಚುವೇಶನ್ಸ್, ಗೊತ್ತಾಯ್ತಾ? ಸಮಸ್ಯೆ ಅನ್ನೋದಕ್ಕಿಂತ ಓಕೆ ಒಂದು ಸಂದರ್ಭ ಇಂಥದ್ದೊಂದು ಆಗಿದೆ, ಹ್ಮ್ ಈ ಒಂದು ಇದರಲ್ಲಿದ್ದೇವೆ ನಾವೀಗ, let us ಈ ಸಿಚುವೇಶನ್ ಅಲ್ಲಿ ಇದ್ದೇವೆ, let us see what we can do. Hmm so ಅದಕ್ಕೆ ಇದು ಒಂದನೇದು. ಎರಡನೇದೇನಪ್ಪ, ಯಾವಾಗಾದ್ರೂ ಸಮಸ್ಯೆ ಬಂದ ತಕ್ಷಣ ಅಯ್ಯೋ ಸಮಸ್ಯೆ ಅನ್ನೋದಕ್ಕಿಂತ ಹೌದಾ ಸಮಸ್ಯೆನಾ, ಸೊ what, let see. ನಿನ್ನ ಪ್ರಕಾರ ಅದು ಸಮಸ್ಯೆ, ನನ್ನ ಪ್ರಕಾರ it is a situation. Can you understand? Let us handle this situation. ಈಗ ಹೆಂಗಂದ್ರೆ ಏನು ಸಮುದ್ರದಲ್ಲಿ ಸಮುದ್ರದ ತೆರೆಗಳಿಗೆ ನಾವು ನಿಂತ್ಕೊಂಡಿದ್ವಿ ಅಂದ್ರೆ, ಹೌದಾ, ಅಲ್ಲಿ ಸಮುದ್ರದ ತೆರೆಗಳು ಬರೋದು ಬಹಳ ಸಹಜ. ಏ ನಾನ್ ನಿಂತಿದ್ದೇನೆ, ನೀವು ಯಾಕೆ ಬರ್ತೀರಾ ಅಂತ ಕೇಳಲಿಕ್ಕಾಗುತ್ತಾ? ಇಲ್ಲ. ಸಮುದ್ರದ ತೆರೆಗಳು ಬರೋದು ಬಹಳ ಸಹಜ, ಅದು ಸಮುದ್ರದ ಲಕ್ಷಣ. ಅದು ತೆರೆಗಳೇ ಇಲ್ಲ ಅಂದ್ರೆ ಏನ್ ಸಮುದ್ರ ರೀ ಅದು? ನಾವು ಹೋಗಿ ಅಲ್ಲಿ ನಿಂತ್ಕೊಂಡಿದ್ದೇವೆ ಇವತ್ತು. ನಿಂತ್ಕೊಂಡಾಗ ಸಮುದ್ರಕ್ಕೆ ನೀ ಬದಲಾಗು ಅನ್ನೋದಕ್ಕಿಂತ ನಾನು ಆ ತೆರೆಗಳ ಅನುಗುಣವಾಗಿ ನಾನೇನು ಬದಲಾಗುತ್ತೇನೆ ಅದು ಬಹಳ ಇಂಪಾರ್ಟೆಂಟು. ಅವಾಗ ಮಜಾ ಬರುತ್ತೆ ಅಲ್ಲಿ. ಸಣ್ಣದೊಂದು ತೆರೆ ಬಂದ್ರೆ, ಓಕೆ, ವೇವ್ಸ್, ಸಣ್ಣ ವೇವ್ಸ್ ಬಂದ್ರೆ ರೈಟ್, ಸುಮ್ಮನೆ ದಾಟ್ಲಿಕ್ಕೆ ಬಿಡು, ಯಾಕಂದ್ರೆ it will not affect you. ಸ್ವಲ್ಪ ಇದ್ದಿದ್ರಲ್ಲೇ ಸ್ವಲ್ಪ ದೊಡ್ಡ ವೇವ್ ಬಂತು ಅಂದ್ರೆ, ಅದಕ್ಕಿಂತ ಮೀಡಿಯಂ ಬಂತಂದ್ರೆ ನೀನು ಅದ್ರ ಜೊತೆ ನಿಂತ್ರೆ ಸ್ವಲ್ಪ ಹಿಂದೆ ಹೋಗೋ ಚಾನ್ಸ್, ಅದಕ್ಕೆ ಜಂಪ್ ಮಾಡು, ಗೊತ್ತಾಯ್ತಾ? That is the second option. ಇಲ್ಲ ಸರ್, ಸಮುದ್ರದ ತೆರೆನೇ ನನ್ನ ಮೇಲೆ ಹೋಗುವಂಥದ್ದು ಬಂದ್ರೆ then ಒಳಗಡೆಯಿಂದ ಹೋಗಿ ಮತ್ತೆ ಮ್ಯಾಗೆ ಎದ್ದು ನಿಂದ್ರು. ಅದು ತೆರೆಗಳು ಬರೋ ಲಕ್ಷಣ ನಮ್ಗೆ ಹೆಂಗೆ ಗೊತ್ತಿರುತ್ತೆ? ಹಿಂಗೂ ಬರ್ಬೋದು, ಹಂಗೂ ಬರ್ಬೋದು. They have their own system. Like ಹಂಗೆ ಜೀವನದಲ್ಲಿ ಸಮಸ್ಯೆಗಳು ಈ ತೆರೆಗಳು ಬಂದಂಗೆ ಬರ್ತಿರ್ತವೆ. ಕೆಲವೊಂದು ಸಣ್ಣ ಸಮಸ್ಯೆಗಳು, ಕೆಲವೊಂದು ಮೀಡಿಯಂ ಇರ್ತವೆ. ಸಣ್ಣದಿದ್ದಾಗ ದಾಟ್ಕೊಂಡು ಹೋಗ್ಲಿಕ್ಕೆ ಬಿಟ್ಬಿಡ್ಬೇಕು, ಭಾಳ ಮನಸ್ಸಿಗೆ ಹಚ್ಕೋಬೋದು, ಬಂದಿದೆ, ಆಗಿದೆ ಆಗಿದೆ, ಯಾರ ಜೀವನದಲ್ಲಿ ಆಗೋದಿಲ್ಲ. ಈಗ ನೆಗಡಿ ಬಂದಿದೆ, ಹ್ಮ್ ಶೀತ ಬಂದಿದೆ ಅಂತಂದ್ರೆ ಅದೇ ದೊಡ್ಡ ಸಮಸ್ಯೆ ಆಗಬಾರ್ದು, ದೊಡ್ಡ ವೇವ್ ಆಗಬಾರ್ದು, ರೈಟ್? ಶೀತ ಬಂದಿದೆ ಬಂದಿದೆ, ಯಾರಿಗೆ ಬರೋದಿಲ್ಲ, ಬಂದಿದೆ, ಏನೋ ನೀರು ಕುಡ್ದಿರ್ಬೇಕು, ಏನೋ ಒಂದು ಆಗಿರ್ಬೋದು, ರೈಟ್? ಅದಕ್ಕೆ ಮಳೆಯಲ್ಲಿ ನೆಂದಿರ್ಬೋದು, ಇಲ್ಲ ಏನೋ ಒಂದು ವಾತಾವರಣದಲ್ಲಿ ಬದಲಾವಣೆ, ಅದಕ್ಕೆ ಶೀತ ಬಂದಿದೆ ಬಂದಿದೆ, ಒಂದು ಟ್ಯಾಬ್ಲೆಟ್ ತಗೊಳ್ಳೋಣ, ಓಕೆ, ಸ್ವಲ್ಪ ವಿಕ್ಸ್ ಎಲ್ಲ ಹಚ್ಕೊಳ್ಳೋಣ, ಇಲ್ಲ ಡಾಕ್ಟರ್ ಹೇಳ್ದಂಗೆ ಕೇಳಿ ಸೊ ಅದಕ್ಕೆ ಯಾಕೆ ಅಷ್ಟು ಟೆನ್ಷನ್ ಮಾಡ್ಕೊಳ್ಳೋದು? ಎಷ್ಟೋ ಜನ ಅಯ್ಯಪ್ಪ ಶೀತ ಬಂದ್ಬಿಟ್ಟಿದೆ ಅಪ್ಪ ನನಗೆ, ಏನಪ್ಪ ಇದು ಜೀವನ, ನನಗೇ ಬರ್ಬೇಕಾ ಇದು ಅಂತ ಹಿಂಗೆ ಕೂತ್ಕೊಂಡ್ಬಿಟ್ರೆ ಮತ್ತೆ ಶೀತ ಹೆಚ್ಚಿಗೆ ಆಗುತ್ತೆ. Because you are becoming internally weak. ಒಳಗಡೆ ನೀವು ವೀಕ್ ಆಗ್ತಾ ಹೋಗ್ತಾ ಇದೀಯಾ, ಗೊತ್ತಾಯ್ತಾ? ಸೊ ಅದಕ್ಕೆ ಇದು ಸಣ್ಣ ತೆರೆ, ಅದು ಸ್ವಲ್ಪ ಮಿಡಲ್ ಲೆವೆಲ್ ಬಂತಂದ್ರೆ you need to jump it like then. ದೊಡ್ಡದು ಬಂತಂದ್ರೆ ಅದ್ರ ಒಳಗೆ ಹಾಸಿ ದಾಟ್ಕೊಂಡ್ ಬರ್ಬೇಕು, ದಾಟ್ಕೊಂಡ್ ಬರ್ಬೇಕು. ಬರ್ಬೇಕಂದ್ರೆ ನೀರಿನ ಗೊತ್ತಾ ಗೊತ್ತಿರ್ಬೇಕು, ನೀರಿನ ಗುಣ ಗೊತ್ತಿರ್ಬೇಕು. ನೀರಿನ ಗುಣ ಏನಪ್ಪಾ? ನೀರಿನ ಜೊತೆ ಜಗಳ ಆಡಿದ್ರೆ ಒಳ ಜಕ್ಕೊಳ್ಳುತ್ತೆ, ಅದ್ರ ಜೊತೆ ಸಂಧಾನ ಮಾಡಿದ್ರೆ ಅದು ನಮ್ಮನ್ನ ತೇಲ್ಸುತ್ತೆ. ಇದು ನೀರಿನ ಗುಣ, ಗೊತ್ತಾಯ್ತಾ? ಸೊ ಪ್ರತಿಯೊಂದು ಸಿಚುವೇಶನ್ ಒಂದು ಗುಣ ಇರುತ್ತೆ, ಅದನ್ನು ತಿಳ್ಕೊಂಡ್ಬಿಟ್ರೆ ಅದರ ಅನುಗುಣವಾಗಿ ನಮ್ಮನ್ನೇ ನಾವು ರೆಡಿ ಮಾಡ್ಕೊಂಡ್ಬಿಟ್ರೆ, ಮಾರ್ಪಾಡು ಮಾಡಿದ್ರೆ ಒಳ್ಳೆ ಆಟ ಆಗುತ್ತೆ, ಅದು ಆಡ್ಕೊಂಡ್ಬಂದ್ಬಿಡ್ತೇವೆ. ಗೆಳೆಯರೇ, ಒಂದು ಅರ್ಥ ಮಾಡ್ಕೊಳ್ಳಿ, ಓಕೆ, ನಮಗೆ ಸಮಸ್ಯೆ ಬರೋದು ನಮ್ಮನ್ನ ಗಟ್ಟಿ ಮಾಡ್ಲಿಕ್ಕೆ. ಇವತ್ತು ಯಾಕೆ ನಿಮಗೆ ನಾ ಇದ್ರ ಬಗ್ಗೆ ಹೇಳ್ತಾ ಇದ್ದೇನೆ, ನಾನು ದೊಡ್ಡ ದೊಡ್ಡ ಸಮಸ್ಯೆಗಳಲ್ಲಿ ದಾಟಿ ಬಂದಿರೋದ್ರಿಂದ ನನಗೆ ಒಂದು ಹೇಳೋ ಒಂದು ಧೈರ್ಯ ಬಂದಿದೆ ಇವತ್ತು. ನೋಡಿ, ನಿಮ್ ಗೆಳೆಯರು ನಿಮ್ ಗೆಳೆಯರ ಕಡೆ ಹೋಗಿ ಯಾಕೆ ಹಿಂಗಿದೀಯಾ ಅಂತ ಕೇಳಿದ ತಕ್ಷಣ, ಇಲ್ಲಪ್ಪ ನಂದೊಂದು ಪ್ರಾಬ್ಲಮ್ ಆಗಿದೆಪ್ಪ. ಏನೋ ಪ್ರಾಬ್ಲಮ್ ಆಗಿದೆ ಹೇಳ ಅಂತಂದ್ರೆ, ಇಲ್ಲಾರೋ ಹಿಂಗ್ ಮಾಡ್ಬಿಟ್ಟಿದ್ದಾನೆ ಅವನು, ಏನ್ ಮಾಡೋದೆ ಲೈ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀಯ, ಬಾ ಇಲ್ಲಿ ನಾ ಹೇಳ್ತೇನೆ ಅಂತ ನಿಮ್ ಗೆಳೆಯ ಅಂತಾನಲ್ಲ, ಯಾಕೆ ಹೇಳ್ತಾನೆ ಹೇಳಿ? ಅವನು ಅಂತ ಸಮಸ್ಯೆಯಲ್ಲಿ ದಾಟಿ ಬಂದಿದ್ರಿಂದ ಅವನು ಸ್ಟ್ರಾಂಗ್ ಆಗಿದ್ದಾನೆ, ಅವನ ಹತ್ರ ಒಂದು ಸೊಲ್ಯೂಷನ್ ಇದೆ, ಆ ಸಿಚುವೇಶನ್ನ ಹ್ಯಾಂಡಲ್ ಮಾಡಿದ್ದಾನೆ ಅವನು, ಅದಕ್ಕೆ ಅವನಲ್ಲಿ ಸೊಲ್ಯೂಷನ್ ಇದೆ, ಅದಕ್ಕೆ ಅವನು ನಿಮ್ಗೊಂದು ಸಲಹೆ ಕೊಡ್ತಾ ಇದ್ದಾನೆ. ಹೌದು ಇಲ್ಲ ಗೆಳೆಯರು? So we advise people because we have gone through it. So problems come, problems go. But when they come and they go, they make us strong. ಬರ್ತಾವೆ ಸಮಸ್ಯೆಗಳು, ಬರ್ತಾವೆ ಹೋಗ್ತವೆ. ಅವು ಬಂದು ಹೋದ ತಕ್ಷಣ ನಮ್ಮನ್ನ ಅವು ರೆಡಿ ಮಾಡ್ತವೆ, ನಮ್ಮನ್ನ ಬಲಿಷ್ಠವಾಗಿ ಮಾಡ್ತವೆ. ಅದಕ್ಕೆ ಪ್ರಾಬ್ಲಮ್ಸ್ ಅಂತೂ ಬರೋದಿಲ್ಲ. ಈಗ ನಮ್ಮ ವಿಷಯದಲ್ಲಿ ನಾವು ಏನು ಶಬ್ದ ಯೂಸ್ ಮಾಡಬೇಕು? ಸಿಚುವೇಶನ್ಸ್ ಬರ್ತವೆ, ಸಿಚುವೇಶನ್ಸ್ ಹೋಗ್ತವೆ, ಬಟ್ ಬಂದು ಹೋಗೋದ್ರಲ್ಲೇ ನಮ್ಮನ್ನ ರೆಡಿ ಮಾಡ್ತವೆ. ಸೊ ಈಗ ಏನಪ್ಪ ಅದರಿಂದ ಬಹಳ ತಾತ್ಪರ್ಯ ಏನಂದ್ರೆ, ಭಗವಂತ ಹ್ಮ್ ನಮಗೆ ಈ ಸಿಚುವೇಶನ್ ಅಲ್ಲಿ ಎದಕ್ಕೆ ಹಾಕ್ತಾನೆ ಅಂತಂದ್ರೆ ನಮ್ಮನ್ನ ಗಟ್ಟಿ ಮಾಡ್ಲಿಕ್ಕೆ. ಯಾಕೆ ಸರ್ ಅವನು ನಮ್ಮನ್ನ ಗಟ್ಟಿ ಮಾಡ್ತಾ ಇದ್ದಾನಂದ್ರೆ, ಮೋಸ್ಟ್ಲಿ ನಮ್ಮ ಮುಂದೆ ಬರೋದೊಂದು ದೊಡ್ಡ ಪ್ರಾಜೆಕ್ಟ್ ಇದೆ, ಅದಕ್ಕೆ ಆತ್ಮಸ್ಥೈರ್ಯ ಬೇಕಾಗಿದೆ, ಅಂಥದ್ದೊಂದು ಗಟ್ಟಿತನ ಬೇಕಾಗಿದೆ. ಆವಾಗ ಮಾತ್ರ ಆ ಪ್ರಾಜೆಕ್ಟನ್ನು ಓಕೆ ನಾವು ಮಾಡ್ಲಿಕ್ಕಾಗುತ್ತೆ ಅಂತ ಅವ್ನಿಗೆ ಗೊತ್ತಿರುತ್ತೆ. ಅದಕ್ಕೆ ನಮಗೆ ಈ ಒಂದು ಏನು ಸಿಚುವೇಶನಲ್ಲಿ ಹಾಕಿ ನಮ್ಮನ್ನ ರುಬ್ಬಿ ರೆಡಿ ಮಾಡಿ ಮುಂದೆ ಕಳಿಸ್ತಾನೆ. ಗೊತ್ತಾಯ್ತಾ? ಈಗ ಮಜ್ಜಿಗೆ ಮಜ್ಜಿಗೆ ಇದೆ ಮಜ್ಜಿಗೆ ಇದೆ ಅದನ್ನ ಕಡಿಲಿಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಮಜ್ಜಿಗೆ ಬೇಜಾರು ಮಾಡ್ಕೊಂಡ್ರೆ, ಏ ಅಪ್ಪ ಸಮಸ್ಯೆ ಬಂದ್ ನೋಡಪ್ಪ, ಇವರು ಕಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಅನ್ನೋದಕ್ಕಿಂತ ಮಜ್ಜಿಗೆ ಅದನ್ನ ಸುಮ್ಮನೆ ಅದ್ರ ಜೊತೆ ಇದು ಸುಮ್ಮನೆ ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮಜ್ಜಿಗೆಯಿಂದ ಬೆಣ್ಣೆ ಬರುತ್ತೆ. ಬೆಣ್ಣೆ ಬರುತ್ತೆ ಅಂತ ಹೇಳಿ ನೀ ಮಜ್ಜಿಗೆ ಕಡಿತಾ ಇರ್ತೀಯಾ, ಬಟ್ ಮಜ್ಜಿಗೆಗೆ ಅದು ಗೊತ್ತಿರೋದಿಲ್ಲ. ಹಾಗೇನೆ ದೇವರು ನಮ್ಮ ಜೀವನದಲ್ಲಿ ಸಿಚುವೇಶನ್ಸ್ ತೊಗೊಂಬಂದು, ನಮ್ಮ ಪ್ರಕಾರ ಸಮಸ್ಯೆಗಳನ್ನು ತೊಗೊಂಬಂದು, ಸಿಚುವೇಶನ್ ತೊಗೊಂಬಂದು ನಮ್ಮನ್ನ ಕಡಿತಾ ಇರ್ತಾನೆ. ಬಟ್ ನಮಗೆ ಅದು ಗೊತ್ತಾಗಲಾರ್ದಕ್ಕೆ ನಮ್ಮಿಂದ ಒಂದು ಬೆನ್ನೆ ಬರೋದ್ರಿಂದ, ಅಂದ್ರೆ ಅದು ಮಜ್ಜಿಗೆಯಿಂದ ಬೆನ್ನೆ ಬರೋದು ಮಜ್ಜಿಗೆ ಗೊತ್ತಿಲ್ಲ, ಹಾಗೆ ನನ್ನಿಂದ ಈ ಒಂದು ಕಡಿಯೋದ್ರಿಂದ ನಾನು ಗಟ್ಟಿ ಆಗೋನಿದ್ದೇನೆ, ಮುಂದೆ ಒಂದು ಏನೋ ಸಿಚುವೇಶನ್ ಬರೋದಿದೆ, ಅದನ್ನ ಫೇಸ್ ಮಾಡೋಕೆ ನಾನು ಗಟ್ಟಿತನ ತರ್ತಿದ್ದಾನಂತೆ ನಮ್ಮ ಕಲ್ಪನೆಯಲ್ಲಿಲ್ಲ. ಅದಕ್ಕೆ ನಾವು ಸಮಸ್ಯೆ ಅಂತ ಕೂತ್ಕೊಂಡ್ಬಿಡ್ತೀವಿ. So come out of this mindset my dear friends, ಗೊತ್ತಾಯ್ತಾ? ಮೀನ್ ವೈಲ್ ಒಂದು ನೆನಪಾಯ್ತು ಹೀಗೆ, ಈಗ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಈ ಏನೋ ಡಿಸೆಂಬರ್ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ನಾನು ಮೂರು ದಿವಸ ಸಾಯಂಕಾಲ ಏಳರಿಂದ ಎಂಟು ಹ್ಮ್ ಲೈವ್ ಆಗಿ ಕ್ಲಾಸಸ್ ತಗೊಳ್ತಾ ಇದ್ದೇನೆ. ಯಾವುದಕ್ಕೆ ಅಂದರೆ ಹೊಸ ವರ್ಷದಲ್ಲಿ ಹೊಸ ಒಂದು ಗುರಿ ಇಟ್ಕೊಂಡು ಹೊಸ ಸಾಧನೆ ಹೆಂಗೆ ಮಾಡಬೇಕು, ಎಷ್ಟೋ ವರ್ಷಗಳು ಬಂದು ಹೋದು, ಬಟ್ ಅವನು ಹೆಂಗೆ ಫೇಸ್ ಮಾಡಬೇಕು, ಆಮೇಲೆ ನಮ್ಮನ್ನೇ ನಾವು ಹೆಂಗೆ ರೆಡಿ ಮಾಡ್ಕೊಳ್ಬೇಕು, ಮನುಷ್ಯನಾದವನು ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಬೇಕಂದ್ರೆ ಅವನಲ್ಲಿರೋ ಶಕ್ತಿಯನ್ನು ಪ್ರಕಟ ಮಾಡಬೇಕು, ಪ್ರಕಟ ಮಾಡಿ ಜಗತ್ತಿನ ಅನುಕೂಲಕ್ಕಾಗಿ ಅದನ್ನು ಉಪಯೋಗಿಸ್ಬೇಕು. ಇದು ಮುಖ್ಯ ಉದ್ದೇಶ. ಇದ್ರಲ್ಲಿ ಬಟ್ ಈ ಸಣ್ಣ ಸಣ್ಣದ್ರಲ್ಲಿ ಸಿಕ್ಕಾಕೊಂಡಿದ್ವಲ್ಲ, ಇಂಥವೆಷ್ಟೋ ವಿಷಯಗಳನ್ನು ಹ್ಮ್ ನಿಮಗೆ ಮೂರು ಸೀಕ್ರೆಟ್ಸ್ನ ಕೊಡ್ತೇನೆ. ಈ ಮೂರು ದಿವಸದಲ್ಲಿ ಮೂರು ಸೀಕ್ರೆಟ್ಸ್. ಎಷ್ಟೋ ಸಾವಿರಗಟ್ಟಲೆ ಜನ ಅದಕ್ಕೆ ಜಾಯ್ನ್ ಆಗ್ತಾ ಇದ್ದಾರೆ. It is free. Okay, ಈ ಒಂದು ವಿಡಿಯೋ ಏನಿದೆ ಅಲ್ಲ, ಈ ವಿಡಿಯೋ ಕೆಳಗಡೆನೆ ಲಿಂಕ್ ಇದೆ, ಅದಕ್ಕೆ ಹ್ಞೂ ಜಸ್ಟ್ ಲಿಂಕ್ ಮಾಡಿ ರಿಜಿಸ್ಟರ್ ಮಾಡಿ. It is free. ಯಾಕಂದರೆ ನಾನು ಕಳೆದ ಒಂದು ವರ್ಷದಲ್ಲಿ ನಾವು ಆನ್ಲೈನ್ನಲ್ಲಿ ನಮ್ಮ ಕೋರ್ಸಸ್ ಇದ್ದಾವೆ. ಈಗ my child ಅಂತಿದೆ ಪೇರೆಂಟಿಂಗ್ ಸಲುವಾಗಿ, ಇಪ್ಪತ್ತೊಂದನೇ ಶತಮಾನದ ಪಾಲಕರು ಹೆಂಗಿರಬೇಕು ಅಂತ. ಫೋಕಸ್ ಅಂತ ಒಂದು ಕೋರ್ಸ್ ಇದೆ, ಮೈ ಫೋಕಸ್ ಅಂದ್ರೆ ಏಕಾಗ್ರತೆ ಮತ್ತು ಸಂಕಲ್ಪ ಶಕ್ತಿ ಹೆಂಗೆ ಬೆಳೆಸಬೇಕು ಅಂತ ಅದೊಂದು ಕೋರ್ಸ್ ಇದೆ. ಗರ್ಭ ಸಂಸ್ಕಾರ ಅಂತ ಒಂದು ಕೋರ್ಸ್ ಇದೆ, right? One percent mindset mastery ಅಂತ ಕೋರ್ಸ್ ಇದೆ. ಹಿಂಗೆ ಆನ್ಲೈನ್ನಲ್ಲಿ ಫ್ಯೂಚರ್ ಟೀಚರ್ ಅಂತ ಹೇಳಿ ಎಷ್ಟೋ ಶಿಕ್ಷಕರು, ಎರಡೂವರೆ ಸಾವಿರ ಶಿಕ್ಷಕರು ನನ್ನ ಜೊತೆ ಈಗ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವರೆಲ್ಲರೂ ನನ್ನ ನಂಬಿ, ತಾವೆಲ್ಲರೂ ನನ್ನ ನಂಬಿ, ಆಮೇಲೆ ಯೂಟ್ಯೂಬ್ನಲ್ಲಿ ಎಷ್ಟೋ ಜನ ನೋಡಿದ್ರಿ, ನಂಬಿ ನನ್ನ ಮೇಲೆ ಪ್ರೀತಿ ಇಟ್ಕೊಂಡು ಹನ್ನೊಂದೂವರೆ ಸಾವಿರ ಜನ ಆನ್ಲೈನ್ನಲ್ಲಿ ಇವತ್ತು ನಮ್ಮ ಆನ್ಲೈನ್ ಕ್ಲಾಸಸ್ನ ಅಟೆಂಡ್ ಆಗ್ತಾ ಇದ್ದಾರೆ. ಅದರ್ ದ್ಯಾನ್ ಯೂಟ್ಯೂಬ್ನಲ್ಲಿ ಬರೋ ವಿಡಿಯೋಸು ಅವೆಲ್ಲ ಲಕ್ಷಗಟ್ಟಲೆ ಇದ್ದಾರೆ. It's okay. But ಹನ್ನೊಂದುವರೆ ಇಷ್ಟು ಜನ ಸೇರಿದಾಗ I we need to give back something to the society, like ವಾಪಸ್ ಏನಾದರೂ ಕೊಡಬೇಕಲ್ಲ, ಆ ಕೊಡೋದ್ರ ಸಲುವಾಗಿ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು we are doing ಹೊಸ ವರ್ಷದ ಅನುಗುಣವಾಗಿ ಮುಂದಿನ ವರ್ಷಕ್ಕೆ ಏನು ಪ್ಲ್ಯಾನ್ ಮಾಡಬೇಕು, ಎಲ್ಲಿ ತಪ್ತೇವೆ, ಏನೇನು ಅನುಕೂಲ ಮಾಡ್ಕೊಳ್ಬೇಕು, ಹೆಂಗೆ ರೆಡಿ ಆದರೆ ಮುಂದಿನ ವರ್ಷ ಈ ವರ್ಷಕ್ಕಿಂತ ದೊಡ್ಡ ವರ್ಷ ಆಗುತ್ತೆ, ಬ್ಯೂಟಿಫುಲ್ ಇಯರ್ ಆಗುತ್ತೆ, ಮೋರ್ ಪ್ರೊಡಕ್ಟಿವ್ ಇಯರ್ ಆಗುತ್ತೆ, ಗ್ರೋತ್ ಓರಿಯೆಂಟೆಡ್ ಇಯರ್ ಆಗುತ್ತೆ, ಓಕೆ, ಟ್ರಾನ್ಸ್ಫಾರ್ಮೇಟಿವ್ ಮೈಂಡ್ಸೆಟ್ ಬರುತ್ತೆ. ಇವನ್ನೆಲ್ಲ ತಿಳ್ಕೊಳ್ಬೇಕಂದ್ರೆ ತ್ರೀ ಸೀಕ್ರೆಟ್ಸ್ ಗೊತ್ತಾಗಲೇಬೇಕು. ಅದನ್ನ ತಿಳ್ಕೊಳ್ಬೇಕಂದ್ರೆ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ ಬನ್ನಿ, ರೈಟ್? ಅದ್ರ ಲಿಂಕು ಕೆಳಗಡೆ ಇರುತ್ತೆ ಡಿಸ್ಕ್ರಿಪ್ಷನಲ್ಲಿ, ಹೋಗಿ ಅಲ್ಲಿ ಲಿಂಕ್ ಮಾಡಿ. ಇಲ್ಲ ಅಂದರೆ ಫೋನ್ ನಂಬರ್ಗೆ ಫೋನ್ ಮಾಡಿ, nine double eight zero double eight one six eight six. ಅದಕ್ಕೊಂದು ಮೆಸೇಜ್ ಹಾಕಿ ಅವ್ರು ಲಿಂಕ್ ಕಳಿಸ್ತಾರೆ. ಓಕೆ, ಸಿ ಈಗ ವಾಪಸ್ ಸಿಚುವೇಶನ್ಸ್ ಬರೋಣ.
ಈ ಸಿಚುವೇಶನ್ಸ್ ಬರ್ತಾವೆ ಹೋಗ್ತವೆ, ಬರ್ತಾವೆ ಹೋಗ್ತವೆ, ನಮ್ಮನ್ನ ರೆಡಿ ಮಾಡ್ತವೆ ಫಾರ್ ಎ ಬಿಗರ್ ಕಾಸ್. ಇದನ್ನ ಫಿಕ್ಸ್ ಇಟ್ಕೊಳ್ಳಿ. ಆಮೇಲೆ ಪ್ರಾಬ್ಲಮ್ಸ್ ಅನ್ಲಿಕ್ಕೆ ಹೋಗಬೇಡಿ, ಸಿಚುವೇಶನ್ಸ್ ಅನ್ನಿ. ಮೂರನೇದು, ಯಾವಾಗ ಈ ಸಿಚುವೇಶನ್ಸ್ ಬರ್ತವೆ, ಬಂದ ತಕ್ಷಣ ಅವು ಬರೋದಂತೂ ಬರೋದೆ, ಅವು ಬಂದ ತಕ್ಷಣ ನೀನ್ ಹೆಂಗ್ ರೆಸ್ಪಾಂಡ್ ಮಾಡ್ತೀಯ ಅದ್ರ ಮೇಲೆ ಆ ಸಿಚುವೇಶನ್ ದೊಡ್ಡದಾಗುತ್ತೆ ಇಲ್ಲ ಚಿಕ್ಕದಾಗುತ್ತೆ. ಯಾರಾದ್ರೂ ಬಂದು ಏನೋ ಹೇಳಿದಾಗ, oh so what, it's okay, ನೋಡೋಣ, I will handle it ಅಂದ್ರೆ you are calm, quite clear, ಆ ಸಿಚುವೇಶನ್ ಅಷ್ಟೇ ಇರುತ್ತೆ. ಅಯ್ಯೋ ಹಿಂಗಾತ ಅಂದ್ರೆ ದೊಡ್ಡದಾಗ್ಬಿಡುತ್ತೆ. It depends on your response. ಗೊತ್ತಾಯ್ತಾ? ಹುಡುಗ, ನಿಮ್ ಹುಡುಗ ಬಿದ್ದಿದ್ದಾನೆ ಸರ್, ಅಲ್ಲಿ ಕಾಲಿಗೆ ಎಲ್ಲ ಗಾಯ ಆಗಿದೆ ಅಂದ್ರೆ, ಹೌದಾ, ಓಕೆ let me C, ಹಾ ಸಿಚುವೇಶನ್ ಅದು, let me handle. ಅಯ್ಯೋ ನನ್ನ ಮಗ ಬಿದ್ನ, ಆಗಾತ, ಅಯ್ಯೋ ಎಲ್ಲಿ ಬಿದ್ನ ಅಂದ್ರೆ ನಿನ್ಗೆ ಹಾರ್ಟ್ ಅಟ್ಯಾಕ್ ಆಗ್ಬೋದು, possible. Can you understand? You don't create one more situation out of this situation. So ಅದು ಬಂದಾಗ ಅದಕ್ಕೆ ಹೆಂಗೆ ರೆಸ್ಪಾಂಡ್ ಕೊಡ್ತೀವಿ? The best response is what? So what, ಆಗಿದೆ ಆಗಿದೆ, ಹೌದಾ? ನೆಕ್ಸ್ಟ್ ಏನು ಮಾಡೋದು ವಿಚಾರ ಮಾಡೋಣ, ಸೊ what ಅನ್ಬೇಕು. ಅವರೊಬ್ರು ನನ್ನ ನೋಡಿದ್ರೆ ಯಾವಾಗಲೂ ದ್ವೇಷ ಸಾಧಿಸ್ತಾರೆ, ಸೊ what, ಗೊತ್ತಾಯ್ತಾ? ನನಗೆ ಈ ಸಮಸ್ಯೆ ಬರ್ತಾ ಇದೆ, ಸೊ what, ನಾ ಅನ್ಕೊಂಡಿದ್ದು ಹಿಂಗೆ ಬಟ್ ಹಂಗಾಗ್ಬಿಡ್ತು, ಸೊ what, ಆಗಿದೆ, ಈಗ ಮುಂದೆ ಏನು ಹೇಳು? ಹೌದಾ? ಹಿಂದೆ ಹೋಗಿ ಏನು ಮಾಡ್ಲಿಕ್ಕೆ ಬರೋದಿಲ್ಲ, ಮುಂದೆ ಏನು ಮಾಡೋದು? ಅದಕ್ಕೆ ಸೊ what. ನೀ ಶಾಂತ ಇದ್ರೆ, if you are calm, quiet, clear, then you can take good decisions. ನೀನು ಡಿಸ್ಟರ್ಬ್ಡ್ ಮತ್ತು ಡಿಸ್ಟ್ರಾಕ್ಟೆಡ್ ಇದ್ರೆ you will take again a wrong decision, then the problem becomes bigger, the situation becomes bigger, which you should only handle. ಮತ್ತೆ ಯಾರು ಹ್ಯಾಂಡಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಗೊತ್ತಾಯ್ತಾ? ರೈಟ್. ಸೊ ಅದಕ್ಕೆ first word is so what ಅನ್ಬೇಕು. ಎರಡನೇದ್ದು ರೈಟ್, ಇನ್ನೂ ಒಂದು ಸ್ವಲ್ಪ ಅದರಲ್ಲಿ ಮಜಾ ತೊಗೊಂಬರ್ಬೇಕಂದ್ರೆ ಹಿಂಗಾಯ್ತು ಅಂದ ತಕ್ಷಣ how wonderful ಅನ್ಬೇಕು. ವಾ, ಏನು ವಂಡರ್ಫುಲ್, ಹಿಂಗೊಂದು ಆಗ್ಬಿಡ್ತಾ ಇದು, ಏನೋ ಇರ್ತದೆ ಜೀವನದಲ್ಲಿ ಮಜಾ ಆಟಪ್ಪ ಇದು. ನಾನೇನೋ ಬಾಲ್ ಹಿಂಗ್ ಬರುತ್ತೆ ಅಂತ ತಿಳ್ಕೊಂಡೆ, ಬಾಲ್ ಹಿಂಗ್ ಬಂದ್ಬಿಡ್ತು, ರೈಟ್? ನಾನು ಒದಿಬೇಕು ಅಂತ ಹೋಗಿದ್ದೆ, ಬಟ್ ಬಾಲೇ ಬಂದು ನನಗೆ ಹೊಡೆದು ತೆಳಗ್ ಬೀಳಿಸ್ತು, how wonderful ಅನ್ನೋದು beautiful way of looking at it. ಯಪ್ಪ ನನ್ಗೆ ಬಾಲ್ ಬಡೀತು, ನನ್ನ ಜೀವನಾನೇ ಹಿಂಗೆ, ಎಲ್ಲರೂ ಹಿಂಗ ಮಾಡ್ತಾರೆ ನನ್ನ ಜೊತೆ, ಅವರು ಹಿಂಗ ಮಾಡ್ತಾರೆ, ಇದು ಹಂಗ ಮಾಡ್ತಾರೆ, ನಾಯಿನೂ ನನಗೆ ಒದರ್ತಾವ, ನನ್ನ ಜೀವನದ ಮ್ಯಾಗ ಎಲ್ಲ ಬಂದ್ಬಿಡ್ತಾವ, ಮ್ಯಾಗ ಕಾಗಿ ಹೊಂಟೈತೆ ಅದು ಕಕ್ಕಾನು ನನ್ನ ತಲೆ ಮೇಲೆ ಮಾಡ್ತಿದ್, ನನ್ನ ನಸೀಬು ಹಿಂಗ್ ಮಾಡ್ಕೊಂತ ಹೋದ್ರೆ, right, how do you enjoy it like? ಹೌದಾ? ಕಾಗೆ ಹೋಗ್ತಾ ಇದೆ, ಮ್ಯಾಲೆ ನೀನ್ ಬಂದು ಏನಾದ್ರೂ ಒಂದು ಕಕ್ಕ ಮಾಡ್ತು ಅಂತಂದ್ರೆ ಅದನ್ನ ನೋಡಿ ಯಪ್ಪ ಶಿವ ಅನ್ನೋದು ಒಂದು, ಇನ್ನೊಂದೇನು how wonderful ಅಂತ ಅನ್ನೋದು. ಇಷ್ಟು ಜನರ ಮಧ್ಯದಲ್ಲಿ ನನ್ನ ಮೇಲೆ ಟಾರ್ಗೆಟ್ ಇಟ್ಟೆ ಮಾಡಿದೆಲ್ಲ, ವಾ ಬ್ಯೂಟಿಫುಲ್ ಅಂತ ಹೋಗಿ ನೀರು ತಗೊಳ್ಬೇಕು, ಒರೆಸ್ಕೋಬೇಕು, ಒರೆಸ್ಕೊಂಡು ಮುಂದಿನ ಜೀವನ ಮಾಡಬೇಕು. Then you are calm, quiet, clear. But most of the people ಏನಾಗುತ್ತೆ, ಸಿಚುವೇಶನ್ ಬಂದ ತಕ್ಷಣ ಅದಕ್ಕೆ ಒಂದು ಎಮೋಷನ್ಸ್ ಆ್ಯಡ್ ಮಾಡಿ ಆ ಸಿಚುವೇಶನ್ ಥಾಟ್ ಮಾಡಿಬಿಡ್ತಾರೆ. Don't put your energy on the situation, just accept it. ಗೊತ್ತಾಯ್ತಾ? ಸೊ ಮೆಸೇಜ್ ಏನು ಗೊತ್ತಾ ಗೆಳೆಯರೆ? ಸೊ ಇನಿಷಿಯಲಿ ಯೂಸಲಿ ಏನಾದರೂ ಸಿಚುವೇಶನ್ ಬಂದಾಗ ಅದನ್ನು ಒಪ್ಕೊಳ್ಳೋದಿಲ್ಲ ನಾವು.
ಒಪ್ಕೊಳ್ಳಿಲ್ಲ ಅಂದ ತಕ್ಷಣ ನಮ್ಗೊಂದು ಸಿಟ್ಟು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಗೊತ್ತಾಯ್ತಾ? ಸಿಟ್ಟು ಬಂದ ತಕ್ಷಣ then ಅದನ್ನೇನೋ ನೋಡೋಣ ತಗೋ, ಮತ್ತೆ ಏನು ನನ್ನ ಜೊತೆನೇ ಆಗಿದೆ ಅಂತ ಒಂದು ಸ್ವಲ್ಪ ಅದ್ರ ಜೊತೆ ಏನೋ ಬಾರ್ಗೇನ್ ಮಾಡ್ಲಿಕ್ಕೆ ಹೋಗ್ತೇವೆ. ಆಮೇಲೆ ಡಿಪ್ರೆಷನ್ಗೆ ಹೋಗ್ತೇವೆ, ಏನಪ್ಪ ಇದು ನನ್ನ ಜೀವನದಲ್ಲೇ ಹಿಂಗಾಗುತ್ತೆ ಅಂತ. ಸ್ವಲ್ಪ ದಿವಸ ಆದಮೇಲೆ ಹೋಗ್ಲಿ ಮತ್ತೆ ಆಗಿದೆ, ಏನು ಮಾಡೋದು, ಹಿಂಗೆ ಇರ್ಲಿಕ್ಕಂತೂ ಬರೋದಿಲ್ಲ, ಜೀವನ ಮುಂದೆ ಅಕ್ಸೆಪ್ಟ್ ಮಾಡೋಣ ಅಂತ ಹೇಳಿ. ಯಾರ್ದೋ ಒಬ್ರು ಸಾವಿನ ನ್ಯೂಸ್ ಬಂದಾಗ ಇಮಿಡಿಯೇಟ್ಲಿ ನಾವು ಅದನ್ನ ಡಿನೈ ಮಾಡ್ತೇವೆ, ಸಾಧ್ಯನೇ ಇಲ್ಲ, ಅವನ ಹೆಂಗೆ ಸಾಯ್ಲಿಕ್ಕಾಗುತ್ತೆ ಅಂತ. ಎರಡನೇದು ಸತ್ತೇ ಬಿಟ್ನಾ ಅಂತ ಸಿಟ್ಟು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಏನಪ್ಪ ನಾವೇನು ತಪ್ಪು ಮಾಡಿದ್ವಿ ಅಂತ ನಮ್ಮ ಜೊತೆ ಹಿಂಗಾಗ್ಬಿಡ್ತು ಅಂತ ಹೇಳಿ. ಮುಂದೆ ಏನು ಮಾಡಿದೆ, ಈಗ ಸತ್ತಿದ್ದಾನೆ ಏನು ಮಾಡೋದು ಅಂತ ಸ್ವಲ್ಪ ಬಾರ್ಗೇನಿಂಗ್, ಸ್ವಲ್ಪ ಶಾಂತ ಆಗ್ತೇವೆ. ಮುಂದೆ ಡಿಪ್ರೆಷನ್ಗೆ ಹೋಗ್ತೇವೆ, ಹೋಗಿ ಯಪ್ಪ ಏನಾಯ್ತು ಇದು ಅಂತ ಹೇಳಿ ಲಾಸ್ಟಿಗೆ ಸ್ವಲ್ಪ ಒಂದು ಒಂದು ತಿಂಗಳು ಎರಡು ತಿಂಗಳಾದ್ಮೇಲೆ ವಿ ಅಕ್ಸೆಪ್ಟ್ it, ಗೊತ್ತಾಯ್ತಾ? ಸೊ ಒಂದೇದು we always deny it. ಯಾವಾಗ ಅದನ್ನು ಒಪ್ಕೊಳ್ಳೋದಿಲ್ಲ ನಾವು, ಡಿನೈ ಮಾಡ್ತೀವಲ್ಲ, ಅವಾಗ ಟ್ರಬಲ್ ಹೆಚ್ಚಿಗೆ ಆಗುತ್ತೆ. ಸೊ ಈ ಡಿನಯಲ್ಲು ಮತ್ತೆ ಅಕ್ಸೆಪ್ಟೆನ್ಸ್ ಲಾಸ್ಟ್ ಸ್ಟೇಜು, ಐದು ಸ್ಟೇಜ್ ಇದ್ದಾವೆ. ಇದನ್ನ ನಾನು ಅಲ್ಲಿ ನ್ಯೂ ಇಯರ್ ಇದರಲ್ಲಿ ಭಾಳ ಡೀಪಾಗಿ ಎಕ್ಸ್ ಬರ್ತೀನಿ, ಯಾಕಂದ್ರೆ ಅಲ್ಲಿ ಸಮಯ ಇರುತ್ತೆ. Okay, come and join there. Hmm so so ಇದನ್ನ ಮತ್ತು ಇದು ಇವೆರಡು ಸ್ಟೇಜ್ನಲ್ಲಿ ಡಿನಯಲ್ ಆ್ಯಂಡ್ ಅಕ್ಸೆಪ್ಟೆನ್ಸ್ ನಡುಕೆ ಇದೇನು ಐದು ಸ್ಟೆಪ್ ಇದ್ದಾವೆ, ಇದನ್ನ ಯಾರು ಹೆಚ್ಚಿಗೆ ಸಮಯ ತಗೋತಾರೆ ಅಷ್ಟು ತೊಂದರೆಯಲ್ಲಿ ಬರ್ತಾರೆ. ಫಸ್ಟ್ ಡಿನೈಲ್ ಮಾಡ್ಕೊಂಡು ಕುಂತ್ಬಿಡ, ಆಗಿದೆ ಆಗಿದೆ, ಅಕ್ಸೆಪ್ಟೆನ್ಸ್ ಬಂದ್ಬಿಟ್ರೆ then you are done, ಆಯಿತು ಆಗಿದೆ, ರೈಟ್, ಸಿಚುವೇಶನ್ ಬಂದಿದೆ ಬಂದಿದೆ, ರೈಟ್, ಅವ್ರು ಹಿಂಗೆ ಮಾಡಿದ್ದಾರೆ, ಓಕೆ ಅಕ್ಸೆಪ್ಟೆಡ್. Then okay ಆ ಮನುಷ್ಯ ಹಿಂಗಿದ್ದಾನೆ, ಅಕ್ಸೆಪ್ಟೆಡ್, ನೆಕ್ಸ್ಟ್ what, ಗೊತ್ತಾಯ್ತಾ? ಸೊ ಈ ಅಕ್ಸೆಪ್ಟೆನ್ಸ್ is maturity, ಗೊತ್ತಾಯ್ತಾ? ಪ್ರಾಬ್ಲಮ್ಸ್ನಿಂದ ಹೊರಗಡೆ ಬರಬೇಕು ಅಂದರೆ ಮ್ಯಾಚುರಿಟಿ ಬೇಕು. And you know what is maturity? Maturity is accepting things, people and situation as they are. ಏನು ಅಕ್ಸೆಪ್ಟಿಂಗ್, ಒಪ್ಕೊಳ್ಳೋದು. ಎದ್ರ ಬಗ್ಗೆ ಒಪ್ಕೊಳ್ಳೋದಪ್ಪ? ಥಿಂಗ್ಸ್, ವಸ್ತುಗಳು, ವ್ಯಕ್ತಿಗಳು ಮತ್ತು ಸಂದರ್ಭಗಳನ್ನು ಹೇಗಿದ್ದಾವೆ ಹಾಗೆ ಒಪ್ಕೊಳ್ಳೋದಕ್ಕೆ ಮೆಚ್ಯೂರಿಟಿ ಅಂತಾರೆ. ಆ ವ್ಯಕ್ತಿಗೆ ಬುದ್ಧಿ ಇದ್ದವನು ವೈಸ್ ಮ್ಯಾನ್ ಅಂತ ಹೇಳ್ತಾರೆ. ಅದಕ್ಕೆ ನೋಡ್ರಿ ಹಳ್ಳಿಯೊಳಗೆಲ್ಲ ಬೈತಿರ್ತಾರೆ, ಇಷ್ಟು ವಯಸ್ಸಾತು ಬುದ್ಧಿ ಬರಲಿಲ್ಲ ನೀನು, ಅಂತ ಸಣ್ಣ ವಿಷಯ ತಗೊಂಡು ದೊಡ್ಡದು ಮಾಡ್ಕೊಂಡು ಕುಂತಿ ಅಂತ ಬೈತಾರಿಲ್ಲ. ಯಾಕೆ ಸಾಲಿ ಕಲಿತೀರಿ ನೀವು, ಒಂದಿಟ್ರೆ ಬುದ್ಧಿ ಐತಿಲ್ಲ ನಿಮ್ಗೆ ಅಂತ ಅಂತಾರಿಲ್ಲ ನಮಗೆ, ರೈಟ್? ಯಾಕೆ ಸಣ್ಣ ಹಳ್ಳಿ ಮಂದಿಗೆ ಗೊತ್ತು, ದನ ಕಾಯೋ ಗೊತ್ತಾಗ್ತೈತಿ, ನೀನು ಗೊತ್ತಾಗಲ್ಲ, ಯಾಕೆ ತಲೆ ಕೆಡಿಸ್ಕೊಂಡು ಕುಂತಿ ಅದ್ರ ಸಲ ಬಿಡೋದು ಅಂತಿರ್ತಾರಲ್ಲ. These are the advices. That means they are saying become matured, maturity ತಗೋರೋ, ಯಾಕದ್ರಾಗ ಸಿಕ್ಕಾಕೊಂಡಿಯಾ? So maturity is accepting things, people and situations as they are. ಅಂದರೆ ಯಾವುದು ವಿಷಯಗಳನ್ನು, I mean ಏನು ವಸ್ತುಗಳನ್ನು, ವ್ಯಕ್ತಿಗಳನ್ನು, ಸಂದರ್ಭಗಳನ್ನು ಅವು ಹೆಂಗಿದಾವೆ ಹಾಗೆ ಒಪ್ಕೊಳ್ಳೋದು. ಫಸ್ಟು ಒಪ್ಕೊಳ್ಬೇಕು, ಮುಂದೆ ಏನು ಆ್ಯಕ್ಷನ್ ಮಾಡೋದು ಮುಂದೆ ಮಾಡೋದು, ಫಸ್ಟು ಒಪ್ಕೊಳ್ಬೇಕು. It's okay, it's okay, ಹಾ, ಸೊ what ನಡೀತೈತಿ, how wonderful, ತಗೊಳ್ ಫಸ್ಟ್ ಒಪ್ಕೋ, ಅವಾಗ ಕಾಮ್ ಕ್ವೈಟ್ ಕ್ಲಿಯರ್ ಇರ್ತೀಯ. Then take decisions and actions. ಅವಾಗ you will be fastest ವೇನಲ್ಲಿ will come out of the problems. Clear? So let me conclude my dear friends. ಏನಂದರೆ ಪ್ರಾಬ್ಲಮ್ಸ್ ಎಲ್ಲರಿಗೂ ಇದ್ದಾವೆ. ಅದಕ್ಕೆ ಚೇಂಜ್ that word. ನಾವು ಪ್ರಾಬ್ಲಮ್ ಅನ್ಲಿಕ್ಕೆ ಹೋಗಬೇಡ ಇನ್ಮೇಲಿಂದ, ಸಿಚುವೇಶನ್ಸ್ ಅನ್ನು. ನನ್ನ ಜೀವನದಲ್ಲಿ ಇಂಥ ಸಿಚುವೇಶನ್ ಬಂದಿದ್ದಾವೆ, ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಯಾಕಂದ್ರೆ ಸಮಸ್ಯೆ, problem is a negative word, situation is a positive word. Situations ಬಂದಿದ್ದಾವೆ. ಸಿಚುವೇಶನ್ಸ್ ಯಾಕೆ ಬರ್ತವೆ? ನಮ್ಮನ್ನು ಸ್ಟ್ರಾಂಗ್ ಮಾಡಲಿಕ್ಕೆ. ಅದಕ್ಕೆ ಭಗವಂತ ನಮಗೆ ಕೆಲವೊಂದು ಸಿಚುವೇಶನಲ್ಲಿ ಹಾಕ್ತಾನೆ. ಮಜ್ಜಿಗೆನ ಹೆಂಗೆ ಹಾಕಿರ್ತಾನೆ ಬೆನ್ನೆ ತೆಗಿಲಿಕ್ಕೆ, ಹಾಗೆ ನಮ್ಮನ್ನು ಜೀವನದ ಈ ಒಂದು ಇದರಲ್ಲಿ ಹಾಕಿ ನಮ್ಮನ್ನು ಕಡಿತಾ ಇರ್ತಾನೆ ಸಮಸ್ಯೆಗಳ, I mean situations ಮುಖಾಂತರ. Then we become the best version so that we can do the bed bigger work. ಅದಕ್ಕೆ ನೋಡಿ, ಯಾರು ಸಕ್ಸಸ್ಫುಲ್ ಜನ ಇರ್ತಾರೆ, ಅವರೆಲ್ಲ ತಮ್ಮ ಜೀವನದಲ್ಲಿ ಆದ ಸ್ಟ್ರಗಲನ್ನೇ ಹೇಳ್ತಾರೆ. ನಾ ಹಿಂಗಾಗಿತ್ತು, ನಮ್ಮ ಮನೆಯಿಂದ ಹೊರಗೆ ಹಾಕಿದ್ರು, ಅದಾಯಿತು, ಕೊನೆಗೆ ಇಷ್ಟೇ ಪಗಾರ ಇತ್ತು, ಅದರಿಂದ ನಾ ಹಿಂಗೆ ಬಂದೆ, ಒಂದು ದಿವಸ ನಂಗೆ ಅಸಹ್ಯ ಆಯ್ತು, ಇವೆಲ್ಲ ಸಮಸ್ಯೆಗಳನ್ನೇ ಹೇಳ್ತಾರೆ. ನಮ್ಮ ಪ್ರಕಾರ ಸಮಸ್ಯೆ, ಬಟ್ ಅವೆಲ್ಲ ಸಿಚುವೇಶನ್ಸ್ನಿಂದ ಆ ವ್ಯಕ್ತಿ ಇವತ್ತು ಕೋಟ್ಯಾಧಿಪತಿ ಆಗಿರ್ತಾನೆ. ಅವೆಲ್ಲ ಆಗಿದ್ರಿಂದ ನಾನು ಒಂದು ಮೆಟ್ಟಿ ನಿಂತು ಇಲ್ಲಿ ಬಂದೆ ಅಲ್ಲ ಅಂದರೆ he knows how to face it. ಅದಕ್ಕೆ ವೇವ್ಸ್ ಬಂದಾಗ ಒಂದು ಅವ್ನು ಬಿಡಿ, ಎರಡನೇದು ಜಂಪ್ ಆದರೂ ಮಾಡಿ, ಇಲ್ಲ ಒಳಗಡೆಯಿಂದ ಮೇಲಾದರೂ ಬನ್ನಿ. That is what is the thing like. At the same time situations ಬಂದಾಗ ನೀ ಇಮಿಡಿಯೇಟ್ ಏನು ರೆಸ್ಪಾನ್ಸ್ ಕೊಡ್ತೀಯ ಅದ್ರ ಮೇಲೆ ದೊಡ್ಡದಾಗುತ್ತೆ ಇಲ್ಲ ಚಿಕ್ಕದಾಗುತ್ತೆ. ಅದಕ್ಕೆ what is the best mantra? So what ಆದರೂ ಅನ್ನು, ಇಲ್ಲ ಅಂದರೆ how wonderful ಆದರೂ ಅನ್ನು, it's okay ಆದರೂ ಅನ್ನು. That is what is is the like, right? Then the last part is, ಇದೇನಿರ್ತೈತಿ ಫಸ್ಟಿಗೆ ಯಾವಾಗಾದ್ರೂ ಏನಾದರೂ ಜೀವನದಲ್ಲಿ ಆದ ತಕ್ಷಣ ನಾವು ಡಿನೈಲ್ ಮೂಡ್ನಲ್ಲಿ ಇರ್ತೇವೆ, ಆಗಿಲ್ಲ, ಆಗಬಾರ್ದಿತ್ತು, ಇದೇ ಇದರಲ್ಲಿ ಇರ್ತೇವೆ. ಆ ಮೂಡು ಮತ್ತು ಅಕ್ಸೆಪ್ಟೆನ್ಸ್ ಮೂಡ್ಗೆ ಫೈವ್ ಸ್ಟೆಪ್ಸ್ ಇದ್ದಾವೆ. ಆ ಇದನ್ನ ಲೇಟೆಸ್ಟ್ ಮಾಡ್ತೇವೆ. ಭಾಳ ಜನ ಜಗ್ಗಿ ಬಿಡ್ತಾರೆ. ಈ ಡಿನೈಲು ಅಕ್ಸೆಪ್ಟೆನ್ಸ್ ಬಂದಿಲ್ಲ ಅಂದ್ರೆ ಎಷ್ಟೋ ಜನ ಸುಸೈಡ್ ಮಾಡ್ಕೊಳ್ಳೋದು ಇದೇ ಒಂದು ಕಾರಣ. ಬಟ್ ಇವನ್ನ ಎರಡನ್ನೂ ಜಲ್ದಿ ಮಾಡಿಕೊಂಡು ಆಗಿದೆ, ಹೌದಾ, ಸಿಟ್ಟು ಬಂತು, ಆಯ್ತು ಆಯ್ತು, ಸ್ವಲ್ಪ ಸಿಟ್ಟು ಬಂತು, ಆಮೇಲೆ ನೋಡೋಣ ಏನು ಮಾಡೋಕ್ಕಾಗ್ತಿತ್ತು ಅಂತೇಳಿ ಸ್ವಲ್ಪ ಡಿಪ್ರೆಷನ್ ಆಯಿತು, ಅಯ್ಯೋ ಬೇಜಾರಾಯ್ತಪ್ಪ ಒಂದು, ರೈಟ್, ಮುಂದೆ ಅಕ್ಸೆಪ್ಟೆಡ್. ಇದನ್ನು ಕಡಿಮೆ ಸಮಯದಲ್ಲಿ ಮಾಡಿಬಿಟ್ರೆ I think you'll win. And ಇದನ್ನು ಮಾಡೋದು acceptance is maturity. Expectation is okay, but ಅದಾಗಿಲ್ಲ ಅಂದರೆ acceptance also is maturity. Accepting things, situations and people as they are is maturity. So matured ಆದರೆ ಬ್ಯೂಟಿಫುಲ್ ಥಿಂಗ್ಸ್ ಆಗುತ್ತೆ, right? So this is what is my insight for you as far as problems are concerned. So ಗೆಳೆಯರೆ, ನಾನು ಈಗ ಯೂಟ್ಯೂಬ್ ಚಾನಲ್ ನೋಡಿದಾಗ ಒಂದು ಸ್ಟ್ಯಾಟಿಸ್ಟಿಕ್ಸ್ ಏನೋ ತೋರಿಸಿದ್ರು ನನ್ನ ಆಫೀಸ್ನವರು. ತೋರಿಸಿದಾಗ ಎಷ್ಟೋ ಜನ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ, ಹೌದಾ? ಬಟ್ ಯೂಟ್ಯೂಬ್ನವ್ರಿಗೆ ಇದು ಗೊತ್ತಾಗೋದಿಲ್ಲ. ಯಾವಾಗ ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ ನಿಮಗಂತೂ ಏನೂ ಲಾಸ್ ಇಲ್ಲ. ನಿಮ್ಗೆ ಯಾವಾಗ ಯಾವಾಗ ನನ್ನ ವಿಡಿಯೋ ಬರುತ್ತೆ ನಿನಗೊಂದು ನೋಟಿಫಿಕೇಶನ್ ಬರುತ್ತೆ, ಹಿಂಗೆ ಮಹೇಶ್ ಮಾಶಾಳ್ ಅವರು ಇನ್ನೊಂದು ವಿಡಿಯೋ ಹಾಕಿದ್ದಾರೆ ನೋಡಪ್ಪ ಅಂತೇಳಿ. ನೋಡೋದಿದ್ರೆ ನೋಡೋದು, ಇಲ್ಲಾಂದ್ರೆ ಬಿಡೋದು. ಬಟ್ ಯಾವಾಗ ನಿಮ್ಮ ಸಬ್ಸ್ಕ್ರಿಪ್ಷನ್ಸ್ ಹೆಚ್ಚಿಗೆ ಆಗ್ತವೆ, ಓಕೆ, ಅವಾಗ ಯೂಟ್ಯೂಬ್ನವರು ಅದನ್ನು ಬಹಳ ಜನ ಕಳಿಸ್ತಾರೆ. ಅದು ಅಲ್ಗೋರಿದಮ್ ಇರುತ್ತೆ, ಅದರದ್ದೊಂದು ಸಿಸ್ಟಮ್ ಇದೆ. ಸೊ ಅದಕ್ಕೆ I request all of you, right, please subscribe so that we reach more people. Together we reach more people. ಈಗ ನೋಡಿ, ಈ ಸಮಸ್ಯೆ ವಿಚಾರ ಏನಿದೆ, ಇದನ್ನು ನೀವೊಂದು ಎಷ್ಟೊಂದು ಹತ್ತು ಜನಕ್ಕಾದರೂ ಈ ವಿಡಿಯೋ ಕಳಿಸಿದ್ರೆ ಅದರಲ್ಲಿ ಸ್ವಲ್ಪ ಜನಕ್ಕಾದರೂ ಇದು ಅನುಕೂಲ ಆಗುತ್ತೆ, ಅವ್ರು ಸರಿಯಾದ ಸಮಯಕ್ಕೆ ಹೋಗುತ್ತೆ. ನನಗೆ ಎಷ್ಟೋ ಸಲ ನನಗೆ ಫೋನ್ ಬರ್ತವೆ, ಸರ್ ಇಲ್ಲ ಸರ್, ನಾನು ಜೀವನೇ ತೆಗೆದು ಬಿಡ್ಬೇಕಂತ ಮಾಡಿದ್ದೆ, ನಾನು ಸತ್ತೇ ಬಿಡ್ಬೇಕಂತ ಮಾಡಿದ್ದೆ, ನಾನು ಪೂರಾ ಕುಗ್ಗಿ ಹೋಗಿದ್ದೆ ಸರ್, ಆದರೆ ನಿಮ್ದು ಒಂದು ವಿಡಿಯೋ ನೋಡಿದೆ ಸರ್, ಆ ವಿಡಿಯೋ ನೋಡಿದ್ರಿಂದ ನನಗೆ ಮತ್ತೆ ಸ್ಫೂರ್ತಿ ಬಂತು sir, thank you so much sir ಅಂತ ಕಳಿಸಿದ್ದು ಸಿಕ್ಕಾಪಟ್ಟೆ. ಅದಕ್ಕೆ ಯಾವಾಗ ವಿಡಿಯೋ ಶೇರ್ ಮಾಡ್ತೀರಾ, any many people you can save also, ಗೊತ್ತಾಯ್ತಾ? Do that. And ಎರಡನೇದು, come, I invite you for this new year celebration, December ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಆನ್ಲೈನ್ನಲ್ಲಿ. ಹ್ಞೂ ಇದು ಈ ಲಿಂಕ್ ಕೆಳಗಡೆ ಲಿಂಕ್ ಇರುತ್ತೆ, ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿ ಹೋಗಿ ಜಾಯ್ನ್ ಆಗಿ, ಫ್ರೀ ಆಗಿದೆ. ಮೂರು ದಿವಸ ಜೀವನದ ಬಗ್ಗೆ ವಿಚಾರ ಮಾಡೋಣ, ಮುಂದಿನ ವರ್ಷದ ಬಗ್ಗೆ ವಿಚಾರ ಮಾಡೋಣ, ಹೆಂಗೆ ಮೆಟ್ಟಿ ನಿಂತು ದೊಡ್ಡ ಸಾಧನೆ ಮಾಡಬೇಕು ಅನ್ನೋದನ್ನ ಬಗ್ಗೆ ವಿಚಾರ ಮಾಡೋಣ. Right, it will be beautiful program for three days, three hours, ಏಳರಿಂದ ಎಂಟು ಗಂಟೆ ಸಾಯಂಕಾಲ ಅಷ್ಟೇ. ಓಕೆ, ನಿಮ್ದು ಅಲೋಕೇಶನ್ ಮಾಡಿ, then three days let us celebrate new year. So that ಯಾಕೆ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಅಂದರೆ ಮುಂದೆ ಎಂಟು ದಿವಸ ಸಮಯ ಸಿಗುತ್ತೆ ನಿಮ್ಮ ಪ್ಲಾನಿಂಗ್ ಮಾಡಲಿಕ್ಕೆ. ಒಂದನೇ ತಾರೀಕಿನಿಂದ you can have a new life. ನನ್ನ ಪ್ರಕಾರ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೆರಡರಿಂದ ಯಾವಾಗ ಕ್ಲಾಸ್ ಸ್ಟಾರ್ಟ್ ಆಗ್ತದೆ ಅವತ್ತಿಂದ ಹೊಸ ಜೀವನ ಸ್ಟಾರ್ಟ್ ಆಗುತ್ತೆ. ಹೊಸ ವರ್ಷ ಬಂದಮೇಲೆ ಸ್ಟಾರ್ಟ್ ಮಾಡೋದು ಬೇಡ, ಈ ವರ್ಷ ಜೀವನ ಹೊಸ ವರ್ಷ ಬರೋದಕ್ಕಿಂತ ಮೊದಲೇ ಸ್ಟಾರ್ಟ್ ಮಾಡಿಬಿಡೋಣ, ಹೊಸ ವರ್ಷಕ್ಕೆ ಸರ್ಪ್ರೈಸ್ ಕೊಡೋಣ. Right, so welcome, thank you so much, love you all, take care.